ಬನಾರಸ್ ಸ್ವೀಟ್ ಹೌಸ್ ಹೆಸರನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಎಲ್ಲಿದ್ದೀನಿ ಅಂದರೆ Avenue Main Road, Banaras Sweet House ಆಪೋಸಿಟಲ್ಲೇ ಶ್ರೀ ಗುರು ಶನೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀನಿ. ಈ ಸಂಧಿಯಲ್ಲಿ ಒಂದು ಸೂಪರ್ ಡೂಪರ್ ಅಂಗಡಿ ರೀ. ಬೆಸ್ಟ್ ವಿಡಿಯೋ ಯಾಕಪ್ಪ ಅಂದರೆ ಬರೀ 12 ರೂಪಾಯಿ ಓಲೆ ಇಸ್ಕೊಂಡ್ರು ನಿಮಗೆ 6 ತಿಂಗಳು ಗ್ಯಾರಂಟಿ ಕೊಡ್ತಾರೆ. ಸೂಪರ್ ಅಲ್ಲ? ಎಸ್, ಯಾವ ಅಂಗಡಿ ಅಂತ ಕೇಳ್ತೀರಾ? ನಮ್ಮ ಪದ್ಮಾವತಿ ಗೋಲ್ಡ್ ಕವರಿಂಗ್ಸ್ ಅಂತ ಒಂದು ಸೂಪರ್ ಡೂಪರ್ ಅಂಗಡಿ. ಸೂಪರ್ ಡೂಪರ್ ವಿಡಿಯೋ. ವಿಡಿಯೋನ ಫುಲ್ಲಾಗಿ ನೋಡಿ. ಖಂಡಿತ ಎಲ್ಲರಿಗೂ ಬೆನಿಫಿಟ್ ಆಗುವಂತಹ ರೀತಿಯಲ್ಲಿ ಈ ವಿಡಿಯೋ ನಿಮಗಿರುತ್ತೆ ಅಂತ ಹೇಳ್ತೀನಿ. ಅಂಗಡಿಯಲ್ಲಿ ಬಂದ್ಬಿಟ್ಟು ನಿಮಗೆ 12 ರೂಪಾಯಿ ಓಲೆ, 30 ರೂಪಾಯಿಗೆ ಉಂಗುರ, 60 ರೂಪಾಯಿಗೆ ಗ್ಯಾರಂಟಿ ಚೈನ್ಗಳು. ಸೊ ನಿಮಗೆ 6 ತಿಂಗಳು ಗ್ಯಾರಂಟಿ. ತಾಲಿ ಸರಡೆಲ್ಲ ಬಂದ್ಬಿಟ್ಟು 6 ಮಂತ್ ಗ್ಯಾರಂಟಿ ಇರುತ್ತೆ. ಇನ್ ಕೇಸ್ ನೀವು 6 ತಿಂಗಳು ಒಳಗಡೆ ಚೈನ್ ಏನಾದರೂ ಕಲರ್ ಹೋಯ್ತಾ, ಇಲ್ಲ ಬೇರೆ ಏನಾದರೂ ಒಂದು ಆಯಿತು ಅಂದರೆ piece to piece exchange return ಇದೆ. ಸೂಪರ್ ಅಲ್ಲ? ಎಸ್, ಇದು ಮಾತ್ರ ಅಲ್ಲದೆ 45 ರೂಪಾಯಿಗೆ ನಾಲ್ಕು ಬ್ಯಾಂಗಲ್ಸ್ ಕೂಡ ಕೊಡ್ತಾರೆ. ಎಲ್ಲದರಲ್ಲೂ ಹಿಂದೆಗಡೆ ಪ್ರೈಸು ಮತ್ತು ಡೇಟು ಮೆನ್ಷನ್ ಮಾಡಿರ್ತಾರೆ. ಸೊ ಅದರಲ್ಲಿ ನೀವು ಹಾಕ್ಬಿಟ್ಟು ಈ ತಿಂಗಳು 6 ತಿಂಗಳು ಒಳಗಡೆ ನಿಮ್ಗೆ ಏನಾದರೂ ಒಂದು ಆಯಿತು ಅಂದರೆ ಡೈರೆಕ್ಟಾಗಿ ನೀವು ಇಲ್ಲೇ ಬಂದು ಎಕ್ಸ್ಚೇಂಜ್ ಮಾಡ್ಕೋಬೋದು. ಮೇಯ್ನ್ ವಿಷಯ ಏನಪ್ಪ ಅಂದರೆ ಇವರೇ ಮ್ಯಾನುಫ್ಯಾಕ್ಚರರ್ಸ್. ಓನಾಗಿ ಫ್ಯಾಕ್ಟ್ರಿ ಇಟ್ಟು ರನ್ ಮಾಡಿ ಸ್ವಂತವಾಗಿ ಐಟಮ್ಸ್ ಎಲ್ಲ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ನಮಗೆ ಈ ಪ್ರೈಸ್ಗೆ ಕೊಡ್ತಾ ಇದ್ದಾರೆ. ಸಖತ್ತಾಗಿದೆ. ವಿಡಿಯೋನ ಫುಲ್ಲಾಗಿ ನೋಡಿ. ಇದು ಮಾತ್ರ ಅಲ್ಲದೆ ಇಯರಿಂಗ್ಸು, ರಿಂಗ್ಸು, ಚೈನ್ಸು, ಬ್ಯಾಂಗಲ್ಸು, ಬ್ರೇಸ್ಲೆಟ್ಸು, ಕಡ ಮತ್ತು ಪೆಂಡೆಂಟ್ಸು, ನೆಕ್ಲೇಸು, ಹಾರಮು, ವಿಕ್ಟೋರಿಯನ್ ಜ್ಯುವೆಲ್ರಿ ಅಂದ್ಬಿಟ್ಟು ಎಲ್ಲ ಥರದ ಒಡವೆಗಳು ಒಂದೇ ಅಂಗಡಿಯಲ್ಲಿ ಸಿಕ್ಬಿಡುತ್ತೆ. ಸೂಪರ್ ಅಲ್ಲ? ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ. ವಿಡಿಯೋನ ಫುಲ್ಲಾಗಿ ನೋಡಿ. ಎಲ್ಲದರಲ್ಲೂ ಪ್ರೈಸ್ ಕೂಡ ಮೆನ್ಷನ್ ಮಾಡಿದ್ದಾರೆ. ಯಾವುದೇ ರೀತಿಯಾದ ಹಿಡನ್ ಚಾರ್ಜಸ್ ಇರೋದಿಲ್ಲ. ಯಾರಿಗಾದ್ರೂ ಹೋಲ್ಸೇಲ್ ಐಟಮ್ಸ್ ಎಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. The best video ಇದಾಗಿರುತ್ತೆ. ಬೆಸ್ಟ್ ಕಲೆಕ್ಷನ್ಸ್, ಅಫೋರ್ಡಬಲ್ ಪ್ರೈಸ್. ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗಬೇಡಿ.
ಸರ್, ನಮಸ್ಕಾರ.
ನಮಸ್ಕಾರ ಮೇಡಮ್.
ಹೇಳಿ ಸರ್.
ಅದೇ ನಮ್ಮ ಅಂಗಡಿ ಬಂದ್ಬಿಟ್ಟು ಚಿಕ್ಕಪೇಟೆ ಅವೆನ್ಯೂ ರೋಡು. ಅವೆನ್ಯೂ ರೋಡ್ನಲ್ಲಿ ಒಂದು ಫೇಮಸ್ ಶಾಪ್ ಇದೆ, ಬನಾರಸ್ ಸ್ವೀಟ್ ಹೌಸ್. ಆ ಬನಾರಸ್ ಸ್ವೀಟ್ ಹೌಸ್ ಎದುರುಗಡೆ ಸಂದಿಲಿದೆ. ಏನು ಕನ್ಫ್ಯೂಷನ್ ಇದ್ರೆ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ ಮೇಲೆ ಕಾಲ್ ಮಾಡಿದರೆ ನಾವಲ್ಲಿ ಪಿಕಪ್ ಮಾಡೋಕ್ಕೆ ಬರ್ತೀನಿ. ಮತ್ತು ಮೆಜೆಸ್ಟಿಕ್ಕಿಂದ 1.5 ಕಿಲೋಮೀಟ್ರ್ ಇದೆ ಚಿಕ್ಕಪೇಟೆ ಅವೆನ್ಯೂ ರೋಡ್ನಲ್ಲಿ. ಮತ್ತು ನಾವು ಹೋಲ್ಸೇಲ್ ಮಾತ್ರ ಕೊಡ್ತೀವಿ, ರಿಟೇಲ್ ಕೊಡೋದಿಲ್ಲ. ಸೆಲ್ ಮಾಡೋರು ತೊಗೊಂಡು ಹೋಗ್ಬೋದು.
ಓಕೆ, ಏನು ಪ್ರೈಸ್ ಇದೆ ನಿಮ್ಮ ಹತ್ರ?
ನಮ್ಮ ಹತ್ರ ಸ್ಟಾರ್ಟ್ ಆಗೋದು ಎಲ್ಲ 18 ರುಪೀಸಿಂದ ಇಯರಿಂಗ್ಸ್ ಇದೆ. ಚೈನ್ ಬಂದು 65 ರುಪೀಸಿಂದ, ಬ್ಯಾಂಗಲ್ಸ್ ಬಂದು 65 ರುಪೀಸಿಂದ. ಮತ್ತೆಲ್ಲ ಹೋಲ್ಸೇಲ್ ಪ್ರೈಸ್ ಇದೆ. ನಾವೇ ಓನ್ ಮ್ಯಾನುಫ್ಯಾಕ್ಚರಿಂಗ್. 6 ತಿಂಗಳು ಎಲ್ಲ ಗ್ಯಾರಂಟಿ ಇದೆ. 1 ಗ್ರಾಮ್ ಗೋಲ್ಡು, ಮೈಕ್ರೋ ಪಾಲಿಶ್ ಅಂತಾರೆ. ಹೌದು, ಎಲ್ಲ ಜ್ಯುವೆಲ್ರಿ ಐಟಮ್ನಲ್ಲಿ A to Z item ಸಿಗುತ್ತೆ. Earrings, necklace, chain, bangles, finger rings, pendants ಎಲ್ಲ ಐಟಮ್ ಸಿಗುತ್ತೆ. ಮತ್ತು ಮಿನಿಮಮ್ ಆರ್ಡರ್ ಒಂದು 5,000 ಇರಬೇಕು. Courier facility all over India available ಇದೆ.
Okay, super.
ತೋರಿಸ್ತೀನಿ. ಹಾಂ ಮೇಡಮ್, ಇದೆಲ್ಲ ನೋಡಿ.
ಸೂಪರು. ಇದೆಲ್ಲ ನಮಗೆ 6 ತಿಂಗಳು ಗ್ಯಾರಂಟಿ ಒಡವೆಗಳು. ಪದ್ಮಾವತಿ ಗೋಲ್ಡ್ ಕವರಿಂಗ್ ವರ್ಕ್ಸ್. ಸಖತ್ತಾಗಿರುವಂಥ ಒಡವೆಗಳು ನೋಡ್ತಾ ಇದ್ರ. ನನಗೆ ಪರ್ಸ್ನಲ್ ಆಗಿ ತುಂಬಾ ಇಷ್ಟ ಆದಂತಹ ಜ್ಯುವೆಲ್ರಿ ಅಂಗಡಿ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದ್ರೆ ಇಲ್ಲಿ ನಿಮಗೆ ಯಾವ ಒಡವೆ ತಗೊಂಡ್ರು ನಿಮಗೆ ಮಿನಿಮಮ್ 6 ತಿಂಗಳು ವ್ಯಾರಂಟಿ ಕೊಟ್ಬಿಡ್ತಾರೆ. ಸೊ ಯಾರು ಬೇಕಾದ್ರೂ ಬನ್ನಿ, ಮಿಕ್ಸ್ ಮ್ಯಾಚ್ ಮಾಡಿ ಕೂಡ ಪರ್ಚೇಸ್ ಮಾಡ್ಕೋಬಹುದು. ಈ ಥರ ಬಾಕ್ಸ್ ಪೀಸೇ ತಗೋಬೇಕು ಅಂದ್ರೆ ತಗೋಬಹುದು.
ಏನಿಲ್ಲ,
ಆರ್ ಎಲ್ಸ್ ಈ ಥರ ಮೂರ್ ಮೂರ್ ಸೆಟ್, ಇದ್ರಲ್ಲಿ ಮೂರು, ಇದ್ರಲ್ಲಿ ಮೂರು, ಹತ್ರ ಮಿಕ್ಸ್ ಮ್ಯಾಚ್ ಮಾಡಿ ತಗೋತೀರಾ ಅಂದ್ರೂ ತಗೋಬಹುದು. ಮಿನಿಮಮ್ 5000 ಬಿಲ್ ಮಾಡ್ತೀರಾ ಅಂದ್ರೆ ದಯವಿಟ್ಟು ಬನ್ನಿ, ಒಂದ್ಸತಿ ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ. ಈ ಥರ ಕೊಟ್ಬಿಡ್ತಾರೆ. ಸೊ ಇದ್ರ ಹಿಂದೆಗಡೆ ಬಂದ್ಬಿಟ್ಟು ಒಂದು ಶೀಟ್ ಇರುತ್ತೆ. ಅದರಲ್ಲಿ ಇದು ನೀವು ಯಾವ ಡೇಟಿಗೆ ಸೇಲ್ ಮಾಡ್ತೀರೋ ಆ ಡೇಟಿಗೆ ಇದನ್ನ ಸೇಲ್ ಮಾಡಿ ಕೂಡ ಇದನ್ನ ಕೊಟ್ಟು ನಿಮಗೆ 6 ತಿಂಗಳು ಅವ್ರಿಗೆ ಗ್ಯಾರಂಟಿ ಕೂಡ ಕೊಡ್ಬೋದು. ಸೂಪರ್ ಅಲ್ಲ? ಸೊ ನೋಡ್ತಾ ಇದ್ರ, ಯಾರಿಗಾದ್ರು ಬೇಕು ಅಂದ್ರೆ ಒಮ್ಮೆ ಬನ್ನಿ, ನೋಡಿ, ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದೆಲ್ಲ 18, 24, 28 ಆ ಥರ ರೇಂಜ್ ಇದೆ.
ನೋಡ್ತಾ ಇದ್ರಲ್ಲ, 18 ರೂಪಾಯಿ, 20 ರೂಪಾಯಿ, 24 ರೂಪಾಯಿ, 28 ರೂಪಾಯಿ ಆ ರೇಂಜಲ್ಲಿ ಇದ್ರಲ್ಲಿ ನಿಮ್ಗೆ ಬಂದ್ಬಿಡುತ್ತೆ. ಯಾರು ಬೇಕಾದ್ರೂ ಬಂದು ಇಲ್ಲಿ ವ್ಯಾಪಾರಗಳನ್ನ ಶುರು ಮಾಡ್ಕೋಬಹುದು.
ಇದರಲ್ಲಿ
ಸೂಪರ್ ಆಗಿರುವಂತ ಐಟಮ್ಸ್ಗಳು ಓನ್ ಮ್ಯಾನುಫ್ಯಾಕ್ಚರ್ ಆಗಿರ್ತವೆ.
ಇದು ಬಂದು 30 ರುಪೀಸ್ ಸಿಂಗಲ್ ಸ್ಟೋನ್.
ಇದೆಲ್ಲ 30 ರೂಪಾಯಿ. ನೋಡ್ತಾ ಇದ್ರ, ಬರೀ 30 ರೂಪಾಯಿ ರೀ. ಯಾರ್ರೀ ಕೊಡ್ತಾರೆ? ಆದ್ರೆ ನಮ್ಮ ಪದ್ಮಾವತಿ ಗೋಲ್ಡ್ ಕವರಿಂಗ್ ಅವ್ರು ಕೊಡ್ತಾ ಇದಾರೆ. ಜುಮ್ಕಿ ಎಲ್ಲ ಕೂಡ ಅಷ್ಟೇನೆ ನಿಮಗೆ ಎಷ್ಟು ಸೂಪರ್ ಆಗಿದೆ ನೋಡ್ರಿ. ಸೊ ಯಾರಿಗಾದ್ರೂ ಬೇಕು ಅಂದ್ರೆ ಆಂಧ್ರ ಪ್ರದೇಶ್, ಕೇರಳ, ತಮಿಳ್ನಾಡು ಅಂತ ಅಂದ್ಬಿಟ್ಟು ಯಾವ ಊರಿಂದ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೋಬಹುದು.
30 rupees,
ಇದೆಲ್ಲ ನೋಡ್ಲಿಕ್ಕೆ ಸೇಮ್ ಟು ಸೇಮ್ ಗೋಲ್ಡ್ ತರಾನೇ ಇದೆ.
below 30 ಎಲ್ಲ.
ಅಷ್ಟು ಒಳ್ಳೆ ಕ್ವಾಲಿಟಿಯಲ್ಲಿ ಮಾಡಿದ್ದಾರೆ. ಅಂಡ್ ನಾನು ಪರ್ಸನಲ್ ಆಗಿ ಹೇಳ್ತೀನಿ, ಇವ್ರ ಹತ್ರ ನಾನೇ ಒಂದು ಬ್ರೇಸ್ಲೆಟ್ ತಗೊಂಡೋಗಿ 6 ತಿಂಗಳೆಲ್ಲ ಒಂದು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ಸೂಪರ್ ಆಗಿದೆ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಸೊ ನೋಡ್ರಿ, ಇದೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೋಬಹುದು.
ಇದೆಲ್ಲ ಏಡಿ ಸ್ಟೋನ್ನಲ್ಲಿ.
ಏಡಿ ಸ್ಟೋನ್ಸು 36 ರೂಪಾಯಿ.
ಇದು ಒಂದು 36 ರುಪೀಸ್. ಹೌದು, ಇದೆಲ್ಲ ನಾನು ಈಗ ತೋರಿಸ್ತಾ ಇರೋದು 36, 42, 48, 55 ತನಕ.
ಓಕೆ, ಹಾಂ, ವಾವ್, ಸೂಪರ್ ಆಗಿದೆ ಸರ್ ಇದು. ಸೊ ಫ್ರೆಂಡ್ಸ್ ನೋಡ್ರಿ ಹೆಂಗಿದೆ ಅಂತ ನೋಡ್ತಾ ಇದ್ರೆ ಅಷ್ಟು ಆಸೆಯಾಗಿದೆ.
ನೋಡಿ, ಇದೆಲ್ಲ ಡಿಸೈನ್.
ಇದೆಲ್ಲ ಬಂದ್ಬಿಟ್ಟು ನಿಮಗೆ ಅಷ್ಟು ಕಡಿಮೆ ಪ್ರೈಸಿಗೆ ಸಿಗ್ತಾ ಇದೆ. ಕ್ವಾಲಿಟಿ ನೋಡ್ರಿ ಏನು ಸೂಪರ್ ಮಾಡಿದ್ದಾರೆ ಅಂತ. ಬೇಕು ಅಂದ್ರೆ ನೀವು ಇದನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೋಬಹುದು. ಬರೀ 35, 36 ಆ ಥರ ಇರ್ತವೆ. ನೀವು 200-300 ರೂಪಾಯಿ ತನಕ ಸೇಲ್ ಮಾಡ್ಬೋದು. ಅಪ್ ಟು ಟ್ರಿಬಲ್ ಲಾಭ. ತಗೊಂಡೋಗಿದ್ದ ಅಮೌಂಟ್ಗೆ ನಿಮಗೆ 1 ಟು ತ್ರಿಬಲ್ ಲಾಭ ಇಟ್ಟು ನೀವು ಮಾಡ್ಬೋದು. ವಿತ್ 6 ಮಂತ್ ವ್ಯಾರಂಟಿ ಸಿಗುತ್ತೆ. ಸಖತ್ತಾಗಿರುವಂಥ ಡೈರೆಕ್ಟ್ ಮ್ಯಾನುಫ್ಯಾಕ್ಚರರ್ ಹತ್ರ ನೀವು ಪರ್ಚೇಸ್ ಮಾಡ್ಕೊಂತೀರಾ. ಏಡಿ ಸ್ಟೋನ್ ಒಡವೆಗಳೆಲ್ಲ ಟಾಪ್ ನಾಚ್ ಆಗಿವೆ. ಯಾವ ಊರಿಂದ ಬೇಕಾದ್ರೂ ನೀವು ಬಂದು ಇದನ್ನ ಖರೀದಿ ಮಾಡ್ಕೋಬಹುದು. ಸಖತ್ತಾಗಿರುವಂತಹ ಪದ್ಮಾವತಿ ಗೋಲ್ಡ್ ಕವರಿಂಗ್ಸು. ಸೊ ಇದೇ ಬಂದ್ಬಿಟ್ಟು ನೋಡಿ PGC ಅಂತ ಅಂದ್ಬಿಟ್ಟು ಓನ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ಇವ್ರದೇ ಆದಂತಹ ಬ್ರ್ಯಾಂಡ್ ನೇಮ್ ಕೂಡ ಇಟ್ಟಿರ್ತಾರೆ. ಸೊ ನೋಡ್ರಿ, ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನೆಲ್ಲ ಬಂದು ಈಗಲೇ ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿದೆ ನೋಡ್ರಿ. ವಾವ್, ಏಡಿ ಸ್ಟೋನ್ ಒಡವೆಗಳೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ರ ಸರ್.
ಹೌದು, ಇದೆಲ್ಲ ಏಡಿ ಸ್ಟೋನ್ಸ್ ಇದೆ.
ಅಂಡ್ ಈ ಕಡೆ ನೀವು ನೋಡ್ತಾ ಇದ್ರ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಎಷ್ಟು ಸಖತ್ತಾಗಿದೆ ನೋಡಿ.
ಇದರಲ್ಲಿ ಏನು
ಕೆಂಪು ಕಲ್ಲು, ಬಿಳಿ ಕಲ್ಲಿನ ಓಲೆಗಳೆಲ್ಲ ಕೂಡ ಇಲ್ಲಿ ನಿಮಗೆ ಸಖತ್ತಾಗಿ ಅವೈಲೇಬಲ್ ಇದೆ. ಇದನ್ನ ತೋರಿಸಿ ಸರ್.
ನೋಡಿ ಮೇಡಮ್, ಇದೆಲ್ಲ ಜುಮ್ಕೀಸ್ ಇದೆ ಗೋಲ್ಡನ್ ಕಲರ್ದು.
<clears throat> ಜುಮ್ಕಿಗಳು.
ಹೌದು,
ಓಕೆ, ಸೊ ಫ್ರೆಂಡ್ಸ್ ಇದೆಲ್ಲ ಬಂದ್ಬಿಟ್ಟು 6 ಮಂತ್ ವ್ಯಾರಂಟಿ ಜುಮ್ಕಿಗಳಾಗಿರ್ತವೆ. ಇದು ಅಷ್ಟೇ ಇವ್ರದೇ ಓನ್ ಮ್ಯಾನುಫ್ಯಾಕ್ಚರ್ ಆಗಿರುತ್ತೆ. ಸೂಪರ್ ಆಗಿದೆ. ವಾವ್, ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಜುಮ್ಕಿಗಳು. ಸೊ ಏಡಿ ಸ್ಟೋನ್ಸ್ ಜುಮ್ಕೀಸು ಅಥವಾ ಇಯರಿಂಗ್ಸ್ ಎಲ್ಲ ಬೇಕು ಅಂದ್ರೆ ಇದು ಕೂಡ ಸಹ ನಿಮಗೆ ಸಿಕ್ಬಿಡುತ್ತೆ. ಸೊ ಯಾಕೆ ಸರ್ ಇದೆಲ್ಲ ಸ್ವಲ್ಪ ಗ್ಯಾಪ್ಗಳಿವೆ?
ಅದು ಕಸ್ಟಮರ್ ಎಲ್ಲ ಮಿಕ್ಸ್ ಮ್ಯಾಚ್ ಮಾಡಿ ತಗೊಂತಾರಲ್ವಾ.
ಓ ಓಕೆ ಓಕೆ,
ಫುಲ್ ಬಾಕ್ಸ್ ಬೇಕಂದ್ರೆ ನಮ್ಮ ಹತ್ರ ಫುಲ್ ಸ್ಟಾಕ್ ಇರುತ್ತೆ.
ಹಾಂ,
ಅಲ್ಲಿ ಇಟ್ಟಿರೋದು ಎಲ್ಲ ಬಾಕ್ಸಸ್ ಅದು ಪ್ಯಾಕೆ ಇದೆ. ಅದ್ರಲ್ಲಿ ಬೇಕಂದ್ರೆ
ಓಕೆ ಓಕೆ, ಇಲ್ಲ ಅಂದ್ರೆ ನಮಗೆ ಇದು ಮೂರ್ ಮೂರ್ ಸೆಟ್ ಆಗಿ ತಗೊಂತೀವಿ ಅಂದ್ರೆ ಆ ಥರ ತಗೋಬಹುದು.
ಆ ಥರನೂ ತಗೊಬೋದು.
ಓಕೆ ಓಕೆ ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಥರ ಫುಲ್ ಬಾಕ್ಸೇ ತಗೋಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಮಿಕ್ಸ್ ಮ್ಯಾಚ್ ಮಾಡಿ ತಗೋಬಹುದು. ಸೊ ಯಾರು ಬೇಕಾದ್ರೂ ಬನ್ನಿ, ಇಲ್ಲಿ ಸೂಪರ್ ಆಗಿರುವಂಥ ಒಡವೆಗಳೆಲ್ಲ ಸಿಕ್ಬಿಡುತ್ತೆ. ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಪ್ರೈಸು ಇರೋದ್ರಲ್ಲೇ ಮಾರ್ಕೆಟಲ್ಲೇ ಲೋಯೆಸ್ಟ್ ಗ್ಯಾರಂಟಿ ಪ್ರೈಸ್ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ. ತುಂಬ ವೆರೈಟೀಸ್ ಇಟ್ಟಿದ್ದಾರೆ. ಅದಕ್ಕೆ ಅಂತ ಸುಮ್ಮನೆ ಒಂದು ನಾಲ್ಕೈದು ವೆರೈಟಿ ಇಟ್ಕೊಂಡು ಕಡಿಮೆ ಆ ಥರ ಎಲ್ಲ ಇಲ್ಲ. ಅಷ್ಟೊಂದು ವೆರೈಟಿ, ಅಷ್ಟೊಂದು ಕಲೆಕ್ಷನ್ಸ್. ನನಗೆ ಪರ್ಸ್ನಲ್ ಆಗಿ ತುಂಬ ಇಷ್ಟ ಆದಂಥ ಅಂಗಡಿ ಇದು. ಸೊ ಇದೆಲ್ಲ ನೀವು ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಈ ಒಡವೆಗಳೆಲ್ಲ ಬಂದು ನೀವು ತಗೊಂಡ್ರಿ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ, ವ್ಯಾಪಾರ ಆಗುತ್ತೆ. ನೀವು ರಿಟರ್ನ್ ರಿಟರ್ನ್ ಬರಬೇಕು, ರಿಪೀಟೆಡ್ ಕಸ್ಟಮರ್ಸ್ ಆಗ್ಬಿಡ್ತೀರಾ ನೀವು. ಅಂಡ್ ನನಗೆ ಕೂಡ thank you ಹೇಳ್ತೀರಾ. ಅಷ್ಟು ಒಳ್ಳೆ ಅಂಗಡಿ ಇದು. ನೀವು ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೋಬೋದು. ಇದೆಲ್ಲ ನೋಡಿ, ಮುತ್ತಿನ ಓಲೆಗಳೆಲ್ಲ ಬಂದ್ಬಿಟ್ಟು ಕೂಡ ಸೂಪರ್ ಆಗಿ ಅವೈಲೇಬಲ್ ಇದೆ ನೋಡ್ರಿ. ಇದೆಲ್ಲ ಬಂದ್ಬಿಟ್ಟು ಮುತ್ತಿನ ಓಲೆ ಮತ್ತೆ ರೆಡ್ ಕಲರ್ ಸ್ಟೋನ್ಸ್ ಓಲೆ, ಕರಿ ಕಲರ್ ಸ್ಟೋನ್ ಓಲೆ ಎಲ್ಲ ಸಿಕ್ಬಿಡುತ್ತೆ. ಸೊ ಇದೆಲ್ಲ ಬಂದ್ಬಿಟ್ಟು ಈ ಹಳ್ಳಿಗಳಲ್ಲಿ, ಅಂದ್ರೆ ಸ್ವಲ್ಪ ಸೆಮಿ ಈ ಹಳ್ಳಿಗಳು ಅಂತ ಹೇಳ್ತೀವಲ್ಲ, ಅಂಥದ್ರಲ್ಲೆಲ್ಲ ಇದು ಸೂಪರ್ ಆಗಿ ಓಡುತ್ತೆ. ಈ ಒಡವೆಗಳು ತಗೊಂಡೋಗಿ 6 ತಿಂಗಳು ಗ್ಯಾರಂಟಿ ರೀ. ಯಾರು ಬೇಕಾದ್ರೂ ಹೋಗಿ ಕಲರ್ ಫೇಡ್ ಆಯ್ತಾ, ಡಲ್ ಆಯ್ತಾ, ಬ್ಲ್ಯಾಕ್ ಆಯ್ತಾ, ಎತ್ಕೊಂಡ್ಬಂದು ಎಕ್ಸ್ಚೇಂಜ್ ಮಾಡ್ಕೊಂಡು ಬಾಕ್ಸ್ ಟು ಬಾಕ್ಸ್ ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗ್ಬೋದು. ನೋಡ್ರಿ ಎಷ್ಟು ಸೂಪರ್ ಆಗಿದೆ ಅಂತ. ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಅಂದ್ರೆ ಸೂಪರ್ ಆಗಿದೆ. ನನಗಂತೂ ಫುಲ್ ಎಕ್ಸೈಟೆಡ್.
ಇಯರಿಂಗ್ಸ್ ನಲ್ಲಿ ಒಂದು ಪಂಚಲೋದ್ ತೋರಿಸ್ತೇನೆ.
ಹಾ ಸರ್, ಪಂಚಲೋಹ, ಹೌದು, ಐಂಪೊನ್ ಒಡವೆಗಳು.
ಐಂಪೊನ್.
ಸೊ ಅದು ಕೂಡ ನಿಮಗೆ ಇಲ್ಲಿ ಅವೈಲೇಬಲ್ ಇರುತ್ತೆ.
ಇದೆಲ್ಲ ನೋಡಿ, ಪಂಚಲೋಹದ್ದು ಇದೆ.
ಪಂಚಲೋಹ ಒಡವೆಗಳು.
ಹೌದು.
ಏನ್ ಸರ್ ಬೆಲೆ ಇದೆಲ್ಲ? ವಾವ್!
ಇದರಲ್ಲಿ 55 ರುಪೀಸ್ ಇಂದ ಸ್ಟಾರ್ಟ್ ಇದೆ.
55 ರೂಪಾಯಿಂದ ಸ್ಟಾರ್ಟಿಂಗ್. Super sir. ನೋಡಿ ಫ್ರೆಂಡ್ಸ್, ಇದೆಲ್ಲ ಪಂಚಲೋಹ ಒಡವೆಗಳಾಗಿರ್ತವೆ. 55 ರೂಪಾಯಿಂದ ಇದು ನಿಮಗೆ ಶುರು ಆಗ್ತವೆ. ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು.
ಡಿಸೈನ್ಸ್ ತುಂಬಾ ಇದೆ.
ಹಾ, ಡಿಸೈನ್ಸ್ ಬಂದ್ಬಿಟ್ಟು ಸಖತ್ತಾಗಿದೆ ನೋಡ್ರಿ, ಹೆಂಗ್ ಹಾಕ್ತಾರೆ ಅಂತ. ವಾವ್!
ಜುಮ್ಕಿ ಇದೆ. ಇದರಲ್ಲಿ ಇದೆಲ್ಲ ಡಿಸೈನ್ಸ್, ಹ್ಯಾಂಗಿಂಗ್ಸು, ಟಾಪ್ಸು.
ಓಪನ್ ಮಾಡ್ತೀರಾ?
ಹಾ, ಮಾಡ್ತೀನಿ ಮೇಡಮ್.
ನೋಡಿ, ಈ ಥರ ಸೂಪರ್ ಆಗಿದೆ ಸರ್.
ನೋಡಿ.
ತುಂಬಾ ಚೆನ್ನಾಗಿದೆ ಸರ್.
ಎಲ್ಲ ಡಿಸೈನ್ಸ್ ಇದೆ ಪಂಚಲೋನಲ್ಲಿ.
ಹಾಂ, ಸೊ ಇದೆಲ್ಲ ಪಂಚಲೋಹ ಒಡವೆಗಳು ಅಂತೀವಲ್ಲ, ಆ ಥರದ್ದಾಗಿರ್ತವೆ. ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಈ ಥರ ಪಂಚಲೋಹ ಒಡವೆಗಳು ಕೂಡ ಬೇಕು ಅಂದರೆ ಬಂದು ಇಸ್ಕೊಬೋದು.
ಇದೆಲ್ಲ ವೈಟ್, ಪಿಂಕ್ ಎಲ್ಲ ಫುಲ್ ಸ್ಟಾಕ್, ಯಾವಾಗಲೂ ಸ್ಟಾಕ್ ಸಿಗುತ್ತೆ. ಫುಲ್ ಸ್ಟಾಕ್ ಇರುತ್ತೆ ನಮ್ಮ ಹತ್ರ. ಪಂಚಲೋನಲ್ಲಿ ಬೆಂಗಲ್ಸು, ನೆಕ್ಲೆಸು, ಮಾಟಿಲು ಎಲ್ಲ ಐಟಮ್ ಸಿಗುತ್ತೆ.
ಓಕೆ, ಸೊ ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್. ಸೂಪರ್ ಆಗಿದೆಯಲ್ಲ ಸರ್. ಸರ್, ಇದ್ರ ಬಗ್ಗೆ ನೀವು ಹೇಳಲೇಬೇಕು.
ಇದೆಲ್ಲ 1 ಗ್ರಾಮ್ ಗೋಲ್ಡ್ ಬಂದು ಮೈಕ್ರೋ ಪಾಲಿಶ್ ಫಾರ್ಮಿಂಗು.
ಸೊ ನೋಡಕ್ಕೆ ಆ ಗೋಲ್ಡ್ ಲೆವೆಲ್ಗೆ ಬಂದ್ಬಿಡುತ್ತೆ.
ಲೆವೆಲ್ ನೋಡಿ, ಇದರಲ್ಲಿ ಮೆರೂನು, ಗ್ರೀನು.
ಸರ್, ಇದೆಲ್ಲ ನೋಡಕ್ಕೆ ಗೋಲ್ಡ್ ಹ್ಯಾಂಗಿಂಗ್ಸ್ಗಳು.
ಹೌದು.
ಒರಿಜಿನಲ್ ಗೋಲ್ಡ್ ಹ್ಯಾಂಗಿಂಗ್ಸ್ಗಳು, ಗೋಲ್ಡ್ ಜುಮ್ಕಾಗಳು ನೋಡ್ತಾ ಇದ್ರಾ? ಸೂಪರ್ ಆಗಿರುವಂತ ಒಡವೆಗಳು.
ಚಾಂದ್ಬಲಿ.
ಸೇಮ್ ಟು ಸೇಮ್ ಗೋಲ್ಡ್ ಹೆಂಗಿರುತ್ತೋ ಹಂಗೆ ಇಟ್ಟಿರ್ತಾರೆ. ಸೊ ಯಾರಿಗಾದ್ರೂ ಈ ಥರ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು.
ಇದರಲ್ಲಿ ತುಂಬಾ
ಸಖತ್ ಟ್ರೆಂಡಿಂಗ್ ಆಗಿರುವಂತ ಐಟಮ್ಸ್ ಇದೆಲ್ಲ. ಇದಲ್ಲದೆ ಇದನ್ನ ನೀವು ನೋಡಿ, ಇದೆಲ್ಲ ಕೂಡ ಅಷ್ಟೇ, ನೋಡ್ಲಿಕ್ಕೆ ಸೇಮ್ ಟು ಸೇಮ್ ಗೋಲ್ಡ್ ಥರಾನೇ ಇದೆ. ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಸೊ ನೋಡ್ರಿ ಹೇಗಿದೆ ಅಂತ.
ಫಿನಿಶಿಂಗ್ ತುಂಬಾ ಒಳ್ಳೆ ಬರುತ್ತೆ ಮೇಡಮ್.
ಎಸ್, ತುಂಬಾ ಒಳ್ಳೆ ಫಿನಿಶಿಂಗ್ ಇರುತ್ತೆ. ಸೊ ಇದೆಲ್ಲ ಏನ್ ಪ್ರೈಸ್ ಬರ್ಬೋದು ಸರ್?
ಇದೆಲ್ಲ 85 ರುಪೀಸಿಂದ ಸ್ಟಾರ್ಟ್ ಇದೆ.
85 ರೂಪಾಯಿ, 85 ರುಪೀಸಿಂದ ಶುರು ಆಗುತ್ತೆ. ಸೊ ಚಾಂದ್ಬಲಿ, ಈ ಥರ ಸಣ್ಣ ಪುಟ್ಟ ಇದಕ್ಕೂ ನಮಗೆ ವ್ಯಾರಂಟಿ ಇರುತ್ತೆ ಸರ್?
85, 110, 135. ಹೌದು, 6 ಮಂತ್ ಎಲ್ಲ ಗ್ಯಾರಂಟಿ ಇದೆ ಮೇಡಮ್.
ಓಕೆ, ಇದಕ್ಕೂ ಅಷ್ಟೇ ನಿಮಗೆ 6 ಮಂತ್ ವ್ಯಾರಂಟಿ ಇದೆ.
ಹೌದು.
ಸೊ ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಒಳ್ಳೆ ಕ್ವಾಲಿಟಿ ಆಗಿದೆ, ಒಳ್ಳೆ ವೆರೈಟಿ, ಒಳ್ಳೆ ಡಿಸೈನ್ಸ್ ಆಗಿದೆ. ಸೊ ಯಾರಿಗಾದ್ರೂ ಈ ಡಿಸೈನ್ಸ್ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಸೂಪರ್ ಆಗಿದೆ ಕಣ್ರಿ. ನೋಡ್ರಿ, ಹಾಗೆ ಎತ್ತಿ ಎತ್ತಿ ಇಡ್ತಾ ಇದ್ದಾರೆ. ಈ ಜುಮ್ಕಿ ಎಲ್ಲ ನೋಡ್ರಿ, ಏನು ಸಖತ್ತಾಗಿ ಮಾಡಿದ್ದಾರೆ ಅಂತ. ಫಿನಿಶಿಂಗ್ ತುಂಬಾ ಚೆನ್ನಾಗಿದೆ. ನೀವು ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ. ಪದ್ಮಾವತಿ ಗೋಲ್ಡ್ ಕವರಿಂಗ್ಸು ಸೂಪರ್ ಆಗಿರುವಂಥ ಅಂಗಡಿ. ನೀವು ಬನ್ನಿ, ನೋಡಿ, ಆಮೇಲೆ ಖರೀದಿ ಮಾಡ್ಕೊಬೋದು. ಸೊ ಮುಸ್ಲಿಮ್ಸ್ ಯಾರಾದರೂ ಇದ್ದೀರಾ, ಅವ್ರ ಅಂಗಡಿ ಇಟ್ಕೊಂಡಿದ್ದೀರಾ ಅಂದರೆ ಅವ್ರಿಗೂ ಕೂಡ ಬೆನಿಫಿಟ್ ಆಗುವಂತಹ ಐಟಮ್ಸ್ಗಳು ಇಲ್ಲಿ ನಿಮ್ಗೆ ಅವೈಲಬಲ್ ಇರುತ್ತೆ. ಇದೆಲ್ಲ ಯೂಶಲಿ ಮುಸ್ಲಿಮ್ಸ್ಗಳು ಯೂಸ್ ಮಾಡುವಂತಹ ಒಡವೆಗಳಾಗಿರ್ತವೆ. ಇದು ಇದೆ. ಹಿಂದೂಸು, ಕ್ರಿಶ್ಚಿಯನ್ಸು, ಮುಸ್ಲಿಮ್ಸ್ ಅಂತ ಅಂದ್ಬಿಟ್ಟು ಯಾರು ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಕೋಬೋದು. ಸಖತ್ತಾಗಿರುವಂಥ ಒಡವೆ. ವಾವ್ ವಾವ್, ಈ ಚೈನ್ಗಳು ನೋಡ್ಲಿಕ್ಕೆ ಎರಡು ಕಣ್ಣು ಸಾಲ್ತಾ ಇಲ್ಲ ಸರ್.
ಇದ್ರಲ್ಲಿ ಚೇಂಜ್
ಸರ್, ಇದ್ರ ಬಗ್ಗೆ ನೀವು ಎಕ್ಸ್ಪ್ಲೈನ್ ಮಾಡಿ ಸರ್.
ತುಂಬ. ಹಾಂ, ಇದೆಲ್ಲ ನೋಡಿ ಮೇಡಮ್, ಇದರಲ್ಲಿ ಚೈನಲ್ಲಿ ಒಂದು 3 ಸೈಜ್ ಇದೆ.
ಹಾಂ, ಓಕೆ, ಹಾಂ, ಓಕೆ.
ಇದು 18 ಇಂಚಸ್, ಇದು 24 ಇಂಚಸ್, ಇದೆಲ್ಲ 30 ಇಂಚಸ್. ಆಮೇಲೆ ನಾವೆಲ್ಲ ಈ ಥರ ಬಾಕ್ಸ್ ಪ್ಯಾಕಿಂಗ್ ಮಾಡಿ ಕೊಡ್ತೀನಿ, ಪೀಸ್ ಟು ಪೀಸ್.
ಓ, ನೀವು ಈ ಥರ ಬಾಕ್ಸ್ ಪ್ಯಾಕು.
ಇದರೆಲ್ಲ ನಮ್ಮದು ಬಾಕ್ಸ್ ಬರುತ್ತೆ. ಈ ಥರ ಬಾಕ್ಸ್ ಪ್ಯಾಕಿಂಗ್ ಮಾಡಿ ಕೊಡ್ತೀವಿ.
ಹಾಂ ಹಾಂ,
ಬಾಕ್ಸಲ್ಲಿ ಪ್ಯಾಕಿಂಗ್ ಮಾಡಿ ಇಟ್ಟಿದ್ರೆ ತುಂಬ ಜಾಗ ಬೇಕು ಅಂತ ನಾವು ಈ ಥರ ಇಟ್ಟಿದ್ದೀವಿ, ಡಿಸ್ಪ್ಲೇ ಮಾಡಿದ್ದೀನಿ.
ಡಿಸ್ಪ್ಲೇ ಮಾಡಿದ್ದೀರಾ? ಹಾಂ, ಓಕೆ.
ಆಮೇಲೆ ಈ ಥರದ್ದೆಲ್ಲ ನೋಡಿ, ಮೋಪ್ ಚೈನು.
ವಾವ್, ನೋಡೋಕೊಳ್ಳೆ ಗೋಲ್ಡ್ ಥರನೇ ಇದೆಯಲ್ಲ ಸರ್.
ಹೌದು ನೋಡಿ,
ಏನು ಸರ್ ಬೆಲೆ ಇವೆಲ್ಲ?
ಇದೆಲ್ಲ ಚೈನ್ನಲ್ಲಿ 65 ರುಪೀಸಿಂದ ಸ್ಟಾರ್ಟ್ ಇದೆ. ಮೋಪ್ ಚೈನ್ ಬಂದು 145 ರುಪೀಸಿಂದ ಸ್ಟಾರ್ಟ್ ಇದೆ.
65 ರೂಪಾಯಿ. ಓ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಾ, ಯಾರಿಗಾದ್ರೂ ಬೇಕು ಅಂದ್ರೆ ಈ ಥರ ಚೈನ್ಗಳೆಲ್ಲ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು.
ಹೌದು,
ಇದೆಲ್ಲ ಬಂದ್ಬಿಟ್ಟು ವ್ಯಾರಂಟಿ ಒಡವೆಗಳನ್ನೋದ್ರಿಂದ ಆನ್ಲೈನ್ ಸೇಲ್ ಮಾಡ್ತೀರಾ, ಇನ್ಸ್ಟಾಗ್ರಾಮಲ್ಲಿ ಸೇಲ್ ಮಾಡ್ತೀರಾ, ಆರ್ ಎಲ್ಸ್ ಅಂಗಡಿಯಲ್ಲಿ, ಮನೆಯಲ್ಲಿ ಯಾರು ಬೇಕಾದ್ರೂ ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೊಬೋದು.
ಚೈನ್ನಲ್ಲಿ ಒಂದು ಮಂಗಲೆ ಚೈನ್ನಲ್ಲಿ 50-50 ಡಿಸೈನ್ ಇದೆ. 30 ಇಂಚಸ್ನಲ್ಲಿ ಒಂದು 50 ಡಿಸೈನ್ ಇದೆ.
ಓಕೆ, ಹಾಂ,
24 ಇಂಚಸ್ನಲ್ಲಿ 50 ಡಿಸೈನ್ ಇದೆ.
ಓಕೆ
50 ಡಿಸೈನ್ ಬಂದು ಇದರಲ್ಲಿ 18 ಇಂಚಸ್ನಲ್ಲಿ ಇದೆ.
ಓಕೆ,
ಮೋಪ್ ಚೈನ್ ಎಲ್ಲ ನೋಡಿ, ಇಲ್ಲ ಬೇರೆ ಬೇರೆ ಡಿಸೈನ್ಸ್ ಇದೆ ನೋಡಿ.
ಹಾಂ ಹಾಂ, ನೋಡಿ ಚೆನ್ನಾಗಿದೆ. ಸೊ ಯಾರಿಗಾದ್ರೂ ಈ ಚೈನ್ಸ್ಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
ಇದೆಲ್ಲ
ಬ್ಯೂಟಿಫುಲ್ ಆಗಿರುವಂತಹ ವೆರೈಟೀಸ್ ಇದೆಲ್ಲ.
ಇದರಲ್ಲಿ ಕರೆಮಣಿದು ಇದೆಲ್ಲ ನೋಡಿ, ಕರೆಮಣಿದು ಇದೆ, ಎಲ್ಲ ಇದೆ.
ಕರಿಮಣಿ, ಹೌದು, ಕರಿಮಣಿ, ಈ ಥರ ತಾಲಿ ಚೈನ್ಗಳು, ಎರಡೆಳೆ ಕರಿಮಣಿ, ಒಂದೆಳೆ ಕರಿಮಣಿ ಎಲ್ಲ ಕೂಡ ಅವೈಲಬಲ್ ಇರುತ್ತೆ.
ಸಿಂಗಲ್ ಲೈನ್, ಡಬಲ್ ಲೈನ್ ಎಲ್ಲ ಇದೆ
ಸೊ ನೋಡಿ, ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾ ವೆರೈಟೀಸ್ ಇಟ್ಟಿದ್ದಾರೆ. ಸ್ವಲ್ಪ ಸ್ಯಾಂಪಲ್ಸ್ ನಮ್ಮ ಮಾತ್ರ ಇವಾಗ ನಮಗೆ ಬ್ಯಾಂಗಲ್ಸ್. ನಿಮ್ಮ ಅಂಗಡಿಯಲ್ಲಿ ನನಗೆ ಪರ್ಸನಲ್ ಫೇವ್ರೇಟ್ ಅಂದ್ರೆ ಚೈನ್ಸು ಬ್ಯಾಂಗಲ್ಸ್ ಸರ್.
ನೋಡಿ ಮೇಡಮ್.
ಸಖತ್ ವೆರೈಟೀಸ್ ಇಟ್ಟಿದ್ದೀರಾ.
ಬ್ಯಾಂಗಲ್ಸ್ ನೀವು ಲಾಸ್ಟ್ ಟೈಮೇ ತೊಗೊಂಡು ಹೋಗಿದ್ದೀರ ಅನ್ಸುತ್ತೆ.
ಹೌದು ಹೌದು, ನನ್ನ ಹತ್ರ ಇದೆ, ನಮ್ಮ ಅಜ್ಜಿಗೂ ಕೊಟ್ಟಿದ್ದೀನಿ, ಎಲ್ಲರೂ ಇಷ್ಟಪಟ್ಟು ಹಾಕೊಳ್ತಾ ಇದ್ದಾರೆ.
ಅದು
ಸೊ ಅಜ್ಜಿ ಅವ್ರಿಗೆ ಅಂದ್ರೆ ವಯಸ್ಸಾದವ್ರಿಗೆ ಡೈಲಿ ಯೂಸ್ ಹಾಕಿದ್ರು ತುಂಬಾ ಚೆನ್ನಾಗಿದೆ ಅಂತ ಬೇರೆ ರಿವ್ಯೂ ಬಂತು.
ಬ್ಯಾಂಗಲ್ಸ್ನಲ್ಲಿ ತುಂಬ ಚೆನ್ನಾಗಿದೆ ನೋಡಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರ ಪದ್ಮಾವತಿ ಗೋಲ್ಡ್ ಕವರಿಂಗ್ಸ್ ಅಲ್ಲಿ ಬ್ಯಾಂಗಲ್ಸ್ ಕಲೆಕ್ಷನ್ಸು ಸೂಪರ್ ಆಗಿದೆ. ಪರ್ಸನಲ್ ಆಗಿ ನಾನೇ ಯೂಸ್ ಮಾಡಿಬಿಟ್ಟು ಹೇಳ್ತಾ ಇದ್ದೀನಿ, one of the beautiful collections ಇದೆಲ್ಲ.
ನೋಡಿ ಕಲೆಕ್ಷನ್.
ತುಂಬಾ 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 ಚೆನ್ನಾಗಿದೆ. ಇದೆಲ್ಲ ಏನ್ ಪ್ರೈಸ್ ಬರುತ್ತೆ ಸರ್?
65 ರುಪೀಸಿಂದ ಸ್ಟಾರ್ಟ್ ಇದೆ. ಅದು ಬಂದು 115.
115 ರೂಪಾಯಿಗೆ ನಾಲ್ಕು ಬಳೆ ವಿತ್ 6 ತಿಂಗಳು ವ್ಯಾರಂಟಿ.
ಹೌದು. 65 ಇಂದ ಸ್ಟಾರ್ಟ್ ಇದೆ.
ನೋಡಿ, 65 ರೂಪಾಯಿಂದ ಕೂಡ ಇಲ್ಲಿ ನಿಮ್ಗೆ ಐಟಮ್ಸ್ಗಳೆಲ್ಲ ಶುರು ಆಗುತ್ತೆ. ನಿಜವಾಗ್ಲೂ ಹೇಳ್ತೀನಿ, ಕಣ್ಣು ಮುಚ್ಕೊಂಡು ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೋಬಹುದು. ಅಷ್ಟು ಕ್ವಾಲಿಟಿಯಾಗಿ ಸೂಪರ್ ಆಗಿದೆ. ಸೊ ಈ ಬಳೆಗಳೆಲ್ಲ ನೋಡ್ರಿ, ಇದನ್ನ ಡೈಲಿ ಯೂಸ್ಗೆ ಯಾರು ಬೇಕಾದ್ರೂ ಮಾಡ್ಕೊಂಡು ಹೋಗ್ಬೋದು. ಅಷ್ಟು ಚೆನ್ನಾಗಿದೆ. ಬನ್ನಿ, ಬಂದು ಖರೀದಿ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಇದೆಲ್ಲ ನೋಡ್ರಿ, ತೇಟ್ ಟು ತೇಟ್ Gold finishing ಹಂಗೆ ಇದೆ.
ನೋಡಿ, ಇದೆಲ್ಲ finishing ಇದೆ, gold type.
ಅಷ್ಟು ಚೆನ್ನಾಗಿದೆ. ಕ್ವಾಲಿಟಿ ಸೂಪರ್ ಆಗಿದೆ, ವೆರೈಟೀಸ್ ಚೆನ್ನಾಗಿದೆ. ಇದೆಲ್ಲ ಬಂದ್ಬಿಟ್ಟು ನಮಗೆ ಹಾಕೊಂತ ಇದ್ರೆ ಲೈಕ್ ಏನ್ ಹೇಳೋದು, ಲೈಕ್ ಗೋಲ್ಡ್ಗೆ ಗೋಲ್ಡ್ಗೆ ಟಫ್ ಕೊಡುವಂತಹ ಐಟಮ್ಸ್ ಇದೆಲ್ಲ. ಸೊ ಇದೆಲ್ಲ ಬೇಕು ಅಂದ್ರೆ ಈ ಬಳೆಗಳೆಲ್ಲ ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೋಬಹುದು ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಪ್ರೈಸ್ ಅಲ್ಲಿ, ಓಕೆನಾ?
ಇದು ನೋಡಿ, ಎಲ್ಲ ಗೋಲ್ಡ್ನಲ್ಲಿ ಬರೋದು ಡಿಸೈನ್ ಎಲ್ಲ.
ನೋಡ್ರಿ, ಇದೆಲ್ಲ ಬಂದ್ಬಿಟ್ಟು ಗೋಲ್ಡ್ ಅಲ್ಲೇ ಬರುವಂತ ಡಿಸೈನ್ಸ್. ನಾನು ಆಲ್ರೆಡಿ ಹಾಕಿರೋದೇ ನೋಡ್ರಿ, ಗೋಲ್ಡ್ ತರನೇ ಕಾಣಿಸ್ತಾ ಇದಲ್ಲ. ಎಸ್, ನಿಮಗೆ ಏನಾದ್ರೂ ಈ ತರ ಗೋಲ್ಡ್ ಒಡವೆಗಳು ಅಂದ್ರೆ ಲೈಕ್ 1 ಗ್ರಾಮ್ ಗೋಲ್ಡ್ ಗ್ಯಾರಂಟಿ ಒಡವೆಗಳೆಲ್ಲ ಬೇಕು ಅಂದ್ರೆ ನೀವು ಬರ್ಬೇಕಾಗಿರೋದೇ ಪದ್ಮಾವತಿ ಗೋಲ್ಡ್ ಕವರಿಂಗ್ಸ್.
ಡೈಮಂಡ್ ಕಟಿಂಗ್.
ಸೊ ಇದೆಲ್ಲ ಕೂಡ ಅಷ್ಟೇ, ಸೇಮ್ ಟು ಸೇಮ್ ಗೋಲ್ಡ್ ತರಾನೇ ಇದೆ ರೀ. ಅಷ್ಟು ಚೆನ್ನಾಗಿದೆ.
ಎನಿ ಟೈಮ್ ನಮ್ಮ ಹತ್ರ 150+ designs available ಇರುತ್ತೆ madam.
150+ designs, super sir.
ಹೌದು.
ನೋಡ್ರಿ, ನನ್ನ ಕೈಯೇ ತುಂಬೋಯ್ತು, ಸಖತ್ತಾಗಿದೆ sir.
ಎಲ್ಲ ಸಿಕ್ಸ್ ಮಂತ್ ಗ್ಯಾರಂಟಿ ಇದು.
One of the beautiful collections friends.
ಅಲ್ಲ ಹೊರತು
ಬಳೆಗಳೆಲ್ಲ ತಗೊಂಡು ಹೋಗ್ಬೋದು, ನೀವು ವ್ಯಾಪಾರ ಮಾಡ್ಬೋದು. 6 ತಿಂಗಳು ವ್ಯಾರಂಟಿ. ಇನ್ ಕೇಸ್ ಏನಾದರೂ ಒಂದು ಆಯಿತು ಅಂದರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇದೆ.
ಅದರಲ್ಲಿ ಆಮೇಲೆ ನಮ್ಮ ಹತ್ರ ನೋಡಿ,
ಕಲರ್ ಫೇಡ್ ಆಗಲಿ, ತಗೊಂಡು ಹೋಗ್ರಿ, ವ್ಯಾಪಾರ ಮಾಡ್ರಿ, ಸೇಲ್ ಮಾಡ್ರಿ, ಡೇಟ್ ಬರ್ದು ಕೊಟ್ಟು ಕಳಿಸಿ. 6 ತಿಂಗಳು ತಗೊಂಡು ಹೋಗ್ಲಿ, ಏನಾದರೂ ಆಯಿತು ಅಂದರೆ ಪೀಸ್ಗೆ ಪೀಸೇ ಎಕ್ಸ್ಚೇಂಜ್ ಮಾಡ್ಕೊಬೋದು ನೀವು. ಅದನ್ನ ಅವ್ರಿಗೆ ನೀವು ಹೇಳ್ಬೋದು, ಕಸ್ಟಮರ್ಗೆ ನೀವು ಹೇಳಿ ಸೇಲ್ ಮಾಡ್ರಿ. ನೋಡ್ರಿ ಏನಿದೆ ಫಿನಿಶಿಂಗು ಅಂತ. ಆ ಸ್ಟೋನ್ಸು ಅದೆಲ್ಲ ಬಂದ್ಬಿಟ್ಟು ನಿಮಗೆ ಡೈಮಂಡ್ ಬಳೆಗಳು ಹೇಗಿರ್ತಾವೋ ಅದೇ ಥರನೇ ಮಾಡಿದ್ದಾರೆ.
ಇದು ಡೇಟ್ ಆಫ್ ಸ್ಯಾಲ್ದು ಸ್ಟಿಕ್ಕರ್ ಬರುತ್ತೆ ನಮ್ಮ ಹತ್ರ.
ನೋಡಿ, ಈ ಥರ ನಿಮಗೆ ಪದ್ಮಾವತಿ ಗೋಲ್ಡ್ ಗ್ಯಾರಂಟಿ, 6 ತಿಂಗಳು ಗ್ಯಾರಂಟಿಗೆ ಈ ಥರ ನಿಮ್ಗೆ ಕೊಟ್ಬಿಡ್ತಾರೆ. MRP ಹಾಕ್ಬಿಟ್ಟು ಡೇಟ್ ಆಫ್ ಸೇಲ್ ಅಂತ ಇರುತ್ತೆ, ಇದನ್ನು ಹಾಕ್ಬಿಡ್ರಿ, ಬರ್ದು ಕೊಟ್ಟು ಕಳಿಸಿ ಈ ದಿನಕ್ಕೆ ಸೇಲ್ ಮಾಡಿದೀನಿ ಅಂತ. ಆ ದಿನದ 6 ತಿಂಗಳು ಒಳಗಡೆ ಅವ್ರು ಬಂದರು ಅಂದರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ಕೋಬೋದು.
ಅದರಲ್ಲಿ ಇಲ್ಲ, ಇಡೀ ಇಷ್ಟೊಂದು ಬ್ಯಾಂಗಲ್ಸು.
ನೀವು ಇಲ್ಲಿ ಎತ್ಕೊಬಂದು ಮಾಡ್ಕೊಳ್ಳಿ. ನೋಡ್ರಿ, ಏಡಿ ಸ್ಟೋನ್ ಬ್ಯಾಂಗಲ್ಸು ಹೆಂಗಿದೆ ಅಂತ, ಫಿನಿಶಿಂಗ್ ಮಾತ್ರ ಸಖತ್ತಾಗಿದೆ. ಎಲ್ಲ ಮ್ಯಾನುಫ್ಯಾಕ್ಚರ್ ಪ್ರೈಸು, ಮಿಸ್ ಮಾಡಬೇಡಿ, ನೀವು ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ರೋಸ್ ಗೋಲ್ಡು,
ಒಂದು ಜೆನ್ಯೂನ್ ಆದ ಅಂಗಡಿ ಇದಾಗಿರುತ್ತೆ, ಓಕೆನಾ?
ಸಿಲ್ವರ್,
ಸುಮ್ಮನೆ ಡಮ್ಮಿ ಕಾಂಜಿ ಪಿಂಜಿ ಮಾತುಗಳೆಲ್ಲ ಇಲ್ಲಿ ಹೇಳೋದಿಲ್ಲ. ಕಂಪ್ಲೀಟ್ಲಿ ಹೋಲ್ಸೇಲರ್ಸು, ಮ್ಯಾನುಫ್ಯಾಕ್ಚರರ್ಸು, ಜೆನ್ಯೂನ್ ಸ್ಟೋರು. ಅಂಗಡಿಗೆ ಬಂದರೆ ನಿಮಗೆ ಗೊತ್ತಾಗುತ್ತೆ. ನೋಡ್ರಿ, ಆಂಟಿಕ್ ಒಡವೆಗಳು, ಆಂಟಿಕ್ ಬಳೆಗಳೆಲ್ಲ ಕೂಡ ನಿಮಗೆ ಬೇಕು ಅಂದ್ರೆ ಅದು ಕೂಡ ಇಲ್ಲಿ ನಿಮಗೆ ಅವೈಲೇಬಲ್ ಇದೆ.
ಆ್ಯಂಟಿಕ್ನಲ್ಲಿ ಡಿಸೈನ್ ಸಿಗುತ್ತೆ ನಮ್ಮ ಹತ್ರ,
ಆಂಟಿಕ್ ಬಳೆಯಲ್ಲೂ ತುಂಬಾ ವೆರೈಟೀಸ್ ಇಟ್ಟಿದ್ದಾರೆ.
ತುಂಬ ಇದೆ.
ಸುಮ್ಮನೆ ಸ್ವಲ್ಪ ಸ್ವಲ್ಪ ಏನಿಲ್ಲ. ಇಲ್ಲಿ ನೋಡ್ರಿ, ಮ್ಯಾನುಫ್ಯಾಕ್ಚರ್ಸು ಹಾಗೆ ಅಷ್ಟು ಕ್ವಾಲಿಟಿ ಕ್ವಾಂಟಿಟಿನ ಮೇಂಟೈನ್ ಮಾಡ್ತಾ ಇದ್ದಾರೆ. ನೀವು ಅಂಗಡಿಗೆ ಬಂದ್ರೆ ಗೊತ್ತಾಗುತ್ತೆ. ಸೊ 4 ಪೀಸ್ 5 ಪೀಸ್ ಎತ್ತಿ ತೋರಿಸ್ಬಿಟ್ಟು ಆಮೇಲೆ ಎತ್ತಿಟ್ಕೊಳ್ಳೋದಂತ ಕತೆನೇ ಇಲ್ಲಿ ನಡೆಯೋದಿಲ್ಲ.
ಇಲ್ಲ, ಡಿಸೈನ್ಸ್ ಅದರಲ್ಲಿನೂ ತುಂಬ ಇದೆ.
ಕಂಪ್ಲೀಟ್ಲಿ ಮ್ಯಾನುಫ್ಯಾಕ್ಚರ್ಸ್ ಅಂದ್ರೆ ಕ್ವಾಂಟಿಟಿ ಎಷ್ಟು ಕೊಡಬೇಕು, ಎಷ್ಟು 1000 ಪೀಸ್ 2000 ಪೀಸ್ ರೆಡಿ ಇಟ್ಟಿದ್ದಾರೆ ಸ್ಟಾಕ್ ಆಗಿ. ಸೊ ಯಾರು ಬೇಕಾದ್ರೂ ಬಂದು ಇದೆಲ್ಲ ಖರೀದಿ ಮಾಡ್ಕೋಬಹುದು.
ಇದೆಲ್ಲ ಫಾರ್ಮಿಂಗ್ ಜ್ಯುವೆಲ್ರಿ
ನೋಡಿ, ಚೆನ್ನಾಗಿದೆ. ಈ ಥರ ನಾಲ್ಕು ನಾಲ್ಕು ಪೀಸ್ಗಳಾಗಿ ಬರ್ತವೆ, ಆರು ಆರು ಪೀಸು, ಎಂಟೆಂಟು ಪೀಸು. ಈ ಥರ ಬಳೆಗಳು ನಿಮಗೆ ಒಂದೊಂದು ಒಂದೊಂದು ಇದರಲ್ಲಿ ಸಿಕ್ಬಿಡುತ್ತೆ. ನೋಡ್ರಿ, ಹೆಂಗ್ ಕಾಣುತ್ತೆ ನೋಡ್ರಿ. ಸೀರಿಯಸ್ ಆಗಿ ಹೇಳ್ತೀನಿ, ಗೋಲ್ಡ್ ಬಳೆಗಳಿಗೆ ಟಫ್ ಕೊಡ್ತವೆ. ಇವಾಗಿನ ಇದಕ್ಕೆ ಗೋಲ್ಡ್ ಯಾರು ಈಸ್ಕೊಳಕ್ ಆಗೋದಿಲ್ಲ ಅಂದ ಪಕ್ಷದಲ್ಲಿ ಈ ಥರ 6 ತಿಂಗಳು ಗ್ಯಾರಂಟಿ ಒಡವೆಗಳು ಸಖತ್ತಾಗಿ ಮಾರ್ಕೆಟ್ ಅಲ್ಲಿ ನಡೀತಾ ಇದೆ.
ಅದು ಲೈಫ್ ಟೈಮ್ ಗ್ಯಾರಂಟಿ, ಕಲರ್ ಹೋಗಲ್ಲ ಇದು.
ವಾವ್!
ಪಂಚಲೋಹ ಅದು.
ಸೂಪರ್ ಆಗಿದೆ ಸರ್.
ಹೌದು.
ಎಷ್ಟು ಚೆನ್ನಾಗಿದೆ ನೋಡ್ರಿ ಈ ಬಳೆ, ಪಂಚಲೋಹ ಒಡವೆ.
ಪಂಚಲೋಹ ಅದು.
ಇದು ನನಗೆ ಕೊಟ್ಬಿಡಿ ಸರ್.
ಹಾ, ತಗೊಂಡೋಗಿ.
ನೋಡಿ, ಲೈಫ್ ಟೈಮ್ ಏನು ಆಗೋದಿಲ್ಲ ಅಂತ ಹೇಳ್ತಾ ಇದ್ರೆ ಯಾರ್ರೀ ಇದರೆಲ್ಲ ಕೊಡ್ತಾರೆ? ಆದ್ರೆ ನಮ್ಮ ಪದ್ಮಾವತಿ ಗೋಲ್ಡ್ ಕವರಿಂಗ್ಸ್ ಅವ್ರು ಕೊಡ್ತಾ ಇದ್ರೆ ಸೂಪರ್ ಆಗಿರುವಂತ ಒಡವೆಗಳು. ಬನ್ನಿ ನೋಡಿ, ಇದನ್ನ ಕೂಡ ಒಂದು ಖರೀದಿ ಮಾಡಿ. ಸರ್, ಇದೇನ್ ಸರ್, ಇದ್ರ ಬಗ್ಗೆ ಹೇಳಿ.
ಇದೆಲ್ಲ ಫಿಂಗರ್ ರಿಂಗ್ಸ್ ನೋಡಿ ಮೇಡಮ್.
ಸೂಪರ್.
30 ರುಪೀಸಿಂದ ಸ್ಟಾರ್ಟ್ ಇದೆ.
₹30?
ಹೌದು, 30ಯಿಂದ 110 ತನಕ ಇದೆ.
ಹಾ ಹಾ
ಒಂದು 150 ಡಿಸೈನ್ಸ್ ಇದೆ.
ಸಖತ್ತಾಗಿದೆ ಸರ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಫಿಂಗರ್ ರಿಂಗ್ಸ್ಗಳ್ರಿ, ಎಷ್ಟು ವೆರೈಟಿ. ಇವರೇ ಒರಿಜಿನಲ್ OG manufacturers ಇವರೇ ಆಗಿರ್ತಾರೆ. ನೋಡ್ತಾ ಇದ್ರೆ ಇದೆಲ್ಲ ಬಂದ್ಬಿಟ್ಟು ಓನ್ ಮ್ಯಾನುಫ್ಯಾಕ್ಚರರ್ ಹತ್ರ ಮಾತ್ರನೇ ಇಷ್ಟು ವೆರೈಟಿ, ಇಷ್ಟು ಡಿಸೈನ್ಸ್ ಇರ್ಲಿಕ್ಕೆ ಸಾಧ್ಯ. ಸೊ ನೋಡ್ರಿ, ಯಾರು ಬೇಕಾದ್ರೂ ಬನ್ನಿ, ಎಷ್ಟು ಪೀಸ್ ಬೇಕಾದ್ರೂ ತಗೊಂಡೋಗ್ರಿ, ಮಿಕ್ಸ್ ಮ್ಯಾಚ್ ಮಾಡಿ ತಗೊಳ್ಳಿ. ಇದರಲ್ಲಿ ಇದೇ ಬಾಕ್ಸಲ್ಲಿ ಇಷ್ಟು ಪೀಸ್ ತಗೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಮಿಕ್ಸ್ ಮ್ಯಾಚ್ ಮಾಡಿ ಯಾರು ಬೇಕಾದ್ರೂ ತಗೊಂಡೋಗ್ಬೋದು. ವಂಕಿ ಉಂಗ್ರ ಅಂತಾರಲ್ಲ, ಅದೆಲ್ಲ ಕೂಡ ಇಲ್ಲಿ ನಿಮ್ಗೆ ಅವೈಲೇಬಲ್ ಇದೆ. ಜೆಂಟ್ಸ್ಗೆ ಬೇಕಾ ಜೆಂಟ್ಸಿಗೆ ಸಿಗುತ್ತೆ, ಲೇಡೀಸಿಗೆ ಬೇಕಾ ಲೇಡೀಸಿಗೆ ಸಿಗುತ್ತೆ.
ಸಿಂಗಲ್ ಸ್ಟೋನ್ ಸಿಗುತ್ತೆ.
ಸಿಂಗಲ್ ಸ್ಟೋನ್ಸ್ ಬೇಕಾ ಸಿಂಗಲ್ ಸ್ಟೋನ್ಸ್. ಈ ತರ ನೋಡ್ರಿ, ಈ ತರ ಎಲ್ಲ ಬೇಕು ಅಂದ್ರೆ ಇದು ಕೂಡ ನಿಮ್ಗೆ ಅವೈಲೇಬಲ್ ಇದೆ. ಒನ್ ಆಫ್ the beautiful ಐಟಮ್ಸ್ಗಳಿದೆಲ್ಲ. So ನೋಡ್ತಾ ಇದ್ರೆ ಎರಡು ಕಣ್ಣುಗಳು ಸಾಲಲ್ಲ ಅಂತ ವೆರೈಟೀಸು. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಏಡಿ ಸ್ಟೋನ್ಸ್ ಅಲ್ಲಿ ಮಾಡಿರುವಂತದ್ದಾಗಿರುತ್ತೆ ಕಂಪ್ಲೀಟ್ಲಿ. ಇದಕ್ಕೂ ನಿಮಗೆ 6 ಮಂತ್ ಗ್ಯಾರಂಟಿ ಕೊಡ್ತಾರೆ. ಅದೇ ಒಂದು ಬೆಸ್ಟ್ ವಿಷಯ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಸೊ ಚಿಕ್ಕ ಸೈಜಿಂದ ಹಿಡಿದು ದೊಡ್ಡ ಸೈಜ್ ತನಕ ಎಲ್ಲಾ ಸೈಜಸ್ ಅಲ್ಲೂ ನಿಮಗೆ ಉಂಗುರಗಳೆಲ್ಲ ಸಿಗ್ತವೆ.
ಎಲ್ಲ Sizes available ಇದೆ.
ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ನಾನು ಇವಾಗ ಏನ್ ತೋರಿಸ್ತಾ ಇದ್ದೀನಿ, ಇದು ಎಲ್ಲ ಬರೀ ಸ್ಯಾಂಪಲ್ಸ್ಗಳು.
boxes
ಅಂಗಡಿಗೆ ಬಂದ್ರಿ ಇದ್ರಲ್ಲಿ ನೋಡ್ರಿ, ಅಷ್ಟು ಇದೆ. Like hidden gem of the Chickpet ಅಂತಾನೆ ಹೇಳ್ಬೋದು. ಅಷ್ಟೊಂದು ವೆರೈಟಿ, ಅಷ್ಟೊಂದು ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಬೇಕು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಸರ್.
ಹೌದು.
ಇದ್ರ ಬಗ್ಗೆ ಹೇಳಿ ಸರ್.
ಪೆಂಡೆಂಟ್ಸು, ಡಾಲರ್.
ಎಸ್, ಡಾಲರ್ಸು, ಪೆಂಡೆಂಟ್ಸು. ಇದು ಅಷ್ಟೇ, ನಿಮಗೆ 6 ತಿಂಗಳ guarantee. Same to same gold ಥರನೇ ಇದೆ. ಫಿನಿಶಿಂಗ್ ನೋಡ್ರಿ ರೀ. ಏನ್ರಿ ಹೇಳೋಣ ಇದ್ರ ಬಗ್ಗೆ? ನಾನು ಏನಾದರೂ ಹೇಳಬೇಕಾ? ನೀವೇ ಹೇಳಬೇಕು. ಅಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ.
Pure
gold finishing ಬಂದಿದೆ ಸರ್. ಇದು ಒಂದು ತೋರಿಸ್ಬಿಡಿ ಸರ್, ಅದು ಚೆನ್ನಾಗಿದೆ. ನಾನು ಬಂದಾಗಿಂದ ಇದನ್ನೇ ನೋಡ್ತಾ ಇದ್ದೆ. ಸೊ ನೋಡ್ರಿ, ಪೆಂಡೆಂಟ್ ಅನ್ನುವಾಗ ಇದು ನೋಡಿದ ತಕ್ಷಣ ನನಗೆ ಪ್ಯೂರ್ ಗೋಲ್ಡ್ ನೆನಪಾಗುತ್ತೆ. ಇವಾಗಿನ ಗೋಲ್ಡ್ ರೇಟ್ ನೋಡುವಾಗ ತಲೆ ಸುತ್ತ ಬೀಳಬೇಕು. ಸೊ ಹಾಗಿರ್ಬೇಕಾದ್ರೆ ನಮ್ಮ ಪದ್ಮಾವತಿ ಗೋಲ್ಡ್ ಕವರಿಂಗ್ಸಿಗೆ ಬನ್ನಿ, ಯಾರು ಬೇಕಾದ್ರೂ ಬನ್ನಿ, ಎಷ್ಟು ಪೆಂಡೆಂಟ್ ಆದ್ರೂ ತಗೊಳ್ಳಿ. ನಿಮಗೆ ಇದೆಲ್ಲ ಬಂದ್ಬಿಟ್ಟು ನೀವು ಇಷ್ಟು ತಗೊಂಡ್ರು, ಇಷ್ಟರಲ್ಲೂ ಇಷ್ಟೊಂದು ತಗೊಂಡ್ರು ನಿಮಗೆ 1,000 ರೂಪಾಯಿ, 2,000 ರೂಪಾಯಿ ಒಳಗಡೆನೆ ಬಂದ್ಬಿಡುತ್ತೆ ನಿಮಗೆ ಬಿಲ್ಲು. ಅಷ್ಟು ಚೆನ್ನಾಗಿದೆ. ಮಿನಿಮಮ್ ₹5,000 ಬಿಲ್ ಮಾಡ್ತೀರಾ ಅಂದ್ರೆ ಪೆಂಡೆಂಟ್ಸು, ಇಯರಿಂಗ್ಸು, ಜುಮ್ಕಾಸು ಎಲ್ಲ ಬಂದು ಬಾಚ್ಕೊಂಡು ಹೋಗ್ಬೋದು. ಅಷ್ಟೊಂದು ವೆರೈಟೀಸ್ ಇಟ್ಟಿದ್ದಾರೆ. ಏಡಿ ಸ್ಟೋನ್ಸು ಮತ್ತೆ ಐಂಪೊನ್ ಒಡವೆಗಳು ಎಲ್ಲಾ ತರದ್ದು ಇಲ್ಲಿ ಅವೈಲಬಲ್ ಇದೆ. ನೀವು ಬಂದ್ರೆ ಗೊತ್ತಾಗುತ್ತೆ. ಇದು ನೋಡ್ರಿ, ಇದು ಎಷ್ಟು ಚೆನ್ನಾಗಿದೆ ಅಂತ.
ತುಂಬಾ ಇದೆ ಮೇಡಮ್.
ಎಸ್, ಮೋಪು ಪೆಂಡೆಂಟ್ ಬೇಕಂದ್ರೆ ಅದು ಅವೈಲೇಬಲ್ ಇದೆ. ಏಡಿ ಸ್ಟೋನ್ಸ್ ಬೇಕಾ? ಏಡಿ ಸ್ಟೋನ್ಸ್ ಅವೈಲೇಬಲ್ ಇದೆ. ಆರ್ ಎಲ್ಸ್ ಈ ಥರ ಎಲ್ಲ ನೋಡ್ರಿ, ಇದೆಲ್ಲ ಬಂದ್ಬಿಟ್ಟು ತುಂಬಾ ಫ್ಯಾಷನಬಲ್ ಆಗಿ ಇಲ್ಲೇ ಚೈನ್ ಇದೆ.
Chain ಅಲ್ಲಿ ಹಾಕ್ಬೋದು.
ಚೈನ್ ತಗೊಳ್ಳಿ, ಇಲ್ಲೇ ಪೆಂಡೆಂಟ್ ಇದೆ. ಪೆಂಡೆಂಟ್ ನ ಕಾಂಬಿನೇಷನ್ ಮಾಡ್ಕೊಂಡು ಹೋಗಿ, ತಗೊಂಡೋಗಿ ಸೇಲ್ ಮಾಡ್ತೀರಾ, ಸೇಲ್ ಮಾಡ್ರಿ. 1 ಟು ತ್ರಿಬಲ್ ಲಾಭ ಇಟ್ಟು ಸೇಲ್ ಮಾಡ್ರಿ, ಓಕೆನಾ? ನೋಡ್ರಿ, ಯಾವ ತಗೊಂಡ್ರು ಅಷ್ಟೇನೆ ನಿಮಗೆ 1 ಟು ತ್ರಿಬಲ್ ಲಾಭ, ಡಬಲ್ ಲಾಭ ಅಲ್ಲ, ತ್ರಿಬಲ್ ಲಾಭ.
ಲಾಭ, ಆರಾಮಾಗಿ
100 ರೂಪಾಯಿ ತಗೊಂಡೋಗಿ 300 ರೂಪಾಯಿ ಸೇಲ್ ಮಾಡ್ಕೊಳ್ಳಿ. 300 ರೂಪಾಯಿ ತಗೊಂಡೋಗಿ 900 ರೂಪಾಯಿ ಸೇಲ್ ಮಾಡಿ. ಆ ಥರ ಐಟಮ್ಸ್ ಇಲ್ಲೆಲ್ಲ. ಸೊ ಇದೆಲ್ಲ ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸು ಎಲ್ಲ, ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್. ಯಾರಾದರೂ ಬನ್ನಿ, ಪದ್ಮಾವತಿಯಲ್ಲಿ ತಗೊಂಡ್ರೆ ಇವ್ರದ್ದೇ ಒಂದು ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ಮ್ಯಾನುಫ್ಯಾಕ್ಚರ್ ಪ್ರೈಸಲ್ಲೇ ಇದೆಲ್ಲ ನಿಮಗೆ ಸಿಕ್ಬಿಡುತ್ತೆ. ತಗೊಳ್ಳಿ ಸರ್, ಸೂಪರ್ ಆಗಿದೆ ಸರ್. ನೋಡ್ರಿ, ಇದೆಲ್ಲ ಎಷ್ಟು ಚೆನ್ನಾಗಿದೆ.
ಗೋಲ್ಡ್ ನಲ್ಲಿ ಇದೆ.
ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಗೋಲ್ಡ್ ತರಾನೇ ಇರುತ್ತೆ, ಗೋಲ್ಡ್ ತರಾನೇ, ಪಕ್ಕಾ ಗೋಲ್ಡ್ ತರಾನೇ ಇರುತ್ತೆ. ಅಷ್ಟೊಂದು ವೆರೈಟೀಸು. ಇದೆಲ್ಲ ನೋಡ್ರಿ, ಬ್ಲ್ಯಾಕ್ ಕಲರ್ ಸ್ಟೋನ್ಸು. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ತಗೊಂಡೋಗಿ ಸೇಲ್ ಮಾಡಿದ್ರೆ ಅಷ್ಟು ವ್ಯಾಪಾರ ಆಗಿಲ್ಲ ಅಂದ್ರೆ Mode On ಚಾನಲ್ನ ಬಂದು ಕೇಳ್ಬೋದು.
ಇದೆಲ್ಲ black
ನಾನು ಯೂಶಲಿ ಯಾರಿಗೂ ಹತ್ರ ಒಪ್ಕೊಳ್ಳಲ್ಲ. ಸೊ ನಾನು ಹೇಳ್ಬಿಡ್ತೀನಿ, ಏನೇ ಇದ್ರು ವಿಡಿಯೋಸ್ ಏನಿದೆಯೋ ಆ ಥರ. ಬಟ್ ನಾನು ಈ ಅಂಗಡಿಗೆ ಹೇಳ್ತೀನಿ, ನಾನೇ ಹೇಳ್ತೀನಿ, ತುಂಬ ಒಳ್ಳೆ ಅಂಗಡಿ. ಬನ್ನಿ, ನೋಡಿ, ಶಾಪಿಂಗ್ ಮಾಡಿ, ನಿಮ್ಗೆ ಖಂಡಿತ ಸ್ಯಾಟಿಸ್ಫೈ ಆಗ್ತೀರಾ. ಅಷ್ಟು ಸಖತ್ತಾಗಿರುವಂಥ ಒಡವೆಗಳು.
ಇಯರಿಂಗ್ಸ್.
ಇದೆಲ್ಲ ನೋಡ್ರಿ, ಪೆಂಡೆಂಟ್ ವಿತ್ ಇಯರಿಂಗ್ಸ್.
Colours.
ಇದೆಲ್ಲ ಬಂದ್ಬಿಟ್ಟು ನಿಮಗೆ ಸೂಪರ್ ಆಗಿರುವಂತಹ ಏಡಿ ಸ್ಟೋನ್ಸ್ ಮತ್ತೆ ಎಂತದದು ವಿಕ್ಟೋರಿಯಾ ಒಡವೆಗಳು ಅಂತ ಹೇಳ್ತೀವಲ್ಲ, ಅದ್ರಲ್ಲಿ ಮಾಡಿರುವಂತದ್ದಾಗಿರುತ್ತೆ. ಸೊ ವಿಕ್ಟೋರಿಯನ್ ಜ್ಯುವೆಲ್ರೀಸ್ ಬೇಕು ಅಂದ್ರೆ ಅದು ಕೂಡ ನಮ್ಮ ಪದ್ಮಾವತಿ ಗೋಲ್ಡ್ ಕವರಿಂಗ್ಸ್ ಎಲ್ಲ ಅವೈಲೇಬಲ್ ಇದೆ. ಆಂಟಿಕ್ ಒಡವೆಗಳು, green colour stones, red colour stone, white colour stones, ಈ ತರ ಏನ್ ಬೇಕೋ ಎಲ್ಲ ನಿಮಗೆ ನಮ್ಮ ಪದ್ಮಾವತಿ ಗೋಲ್ಡ್ ಕವರಿಂಗ್ಸ್ ಅಲ್ಲಿ ಸಿಗುತ್ತೆ ಸರ್.
ನೋಡಿ ಮೇಡಮ್, ಇದೆಲ್ಲ ಕಡ್ಗ ಬ್ರೇಸ್ಲೆಟ್ಸ್.
ವಾವ್, ವಾಚ್ ಬ್ರೇಸ್ಲೆಟ್ ಬೇರೆ ಇದೆ ಅಲ್ಲ ಸರ್?
ಇದೆಲ್ಲ ಅಡ್ಜಸ್ಟಬಲ್ ಸೈಜ್ ಇದೆ, ಯಾರು ಬೇಗ ಹಾಕ್ಬೋದು.
Okay.
Sizes issue ಏನಿಲ್ಲ, ಅದು ಅಡ್ಜಸ್ಟಬಲ್ ಇದೆ, ಓಕೆನಾ?
ಓಕೆ ಓಕೆ
ಇದು ವಾಚ್ ಬ್ರೇಸ್ಲೆಟ್ ಬಂದು ₹135 only.
Sir, 135? ನಿಜವಾಗ್ಲೂ ಹೇಳ್ತಾ ಇದ್ದೀರಾ?
ಇದರಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ₹65 ಇದೆ. ಇದು ಒಂದು 135.
ನೋಡ್ರಿ ಫ್ರೆಂಡ್ಸ್, ಹೆಂಗಿದೆ ಅಂತ, ಸೂಪರ್ ಆಗಿದೆ.
ನೋಡಿ.
ಸೊ ಯಾರಿಗಾದ್ರೂ ಬೇಕು ಅಂದ್ರೆ ಈ ಥರ ವಾಚ್ ಬ್ರೇಸ್ಲೆಟ್ಸ್ಗಳು, ಏಡಿ ಸ್ಟೋನ್ ಅಯ್ಯೋ, ಚೆಕ್ ಆಗ್ತಲ್ಲ. ಹಾಂ, ಏಡಿ ಸ್ಟೋನ್ ಬ್ರೇಸ್ಲೆಟ್ಸ್ಗಳೆಲ್ಲ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಸೂಪರ್ ಆಗಿರುವಂಥ ಬ್ರೇಸ್ಲೆಟ್ಸ್ಗಳು ವಿತ್ 6 ಮಂತ್ಸ್ ವ್ಯಾರಂಟಿ. ಯಾವ್ದಾದ್ರು ತಗೊಳ್ರಿ, 6 ತಿಂಗಳು ಗ್ಯಾರಂಟಿ ಇಲ್ಲ ಅಂದರೆ ನೀವು Mode On ಚಾನಲಲ್ಲಿ ಬಂದು ಕೇಳ್ಬೋದು, ಮೇಡಮ್ 6 ತಿಂಗಳು ಗ್ಯಾರಂಟಿ ಇಲ್ಲವೋ ಆ ಥರ ನೀವೇನು ಬಂದು ಕೇಳ್ಬೋದು. ಆ ಥರ ಒಳ್ಳೆ ಟ್ರಸ್ಟಬಲ್ ಸ್ಟೋರು ನಮ್ಮ ಪದ್ಮಾವತಿ ಗೋಲ್ಡ್ ಕವರಿಂಗ್ಸು. ನಾನು ಇಲ್ಲಿ ಬಂದೆ ಅಂದರೆ ಪರ್ಸ್ನಲ್ ಆಗಿ ನಾನೇ ಎಂಜಾಯ್ ಮಾಡ್ಕೊಂಡೆ ವಿಡಿಯೋ ಮಾಡ್ತೀನಿ. ಲೈಕ್ ವಿಡಿಯೋ ಮಾಡಬೇಕಲ್ಲ, ಆ ಥರ ಎಲ್ಲ ಏನೂ ಇರೋದಿಲ್ಲ, ಫುಲ್ ಜಾಲಿಯಾಗಿ ಮಾಡ್ತಾ ಇರ್ತೀನಿ ವಿಡಿಯೋಸ್ ಎಲ್ಲ. ಸೊ ಈ ಕಲೆಕ್ಷನ್ಸ್ ಎಲ್ಲ ನೀವೇನು ನೋಡ್ತಾ ಇದ್ರೆ ಎಲ್ಲನೂ ಬಂದ್ಬಿಟ್ಟು ಬಡ್ಜೆಟ್ ಫ್ರೆಂಡ್ಲಿ, ಅಫೋರ್ಡಬಲ್ ಪ್ರೈಸು, 6 ತಿಂಗಳು ಗ್ಯಾರಂಟಿ ಜೊತೆಗೆ ನಿಮಗೆ ಬಂದ್ಬಿಡುತ್ತೆ. ಇದಕ್ಕೆ ಮೇಲೆ ಇನ್ನೇನು ಬೇಕು? ಇಲ್ಲ ನೋಡ್ರಿ, ಜೋಡಿನೇ ಬಂದ್ಬಿಟ್ಟು ಬರೀ 75 ರೂಪಾಯಿ.
₹75 ಪೇರು.
ಎಷ್ಟು ಖುಷಿ ಆಗುತ್ತಲ್ವಾ ನೋಡ್ಬೇಕಾದ್ರೆ? ಅದು ನೋಡ್ಲಿಕ್ಕೆ ನೋಡುವಾಗ ಮಾತ್ರ ಅಂತಲ್ಲ, ಹಾಕೊಳ್ಳುವಾಗ್ಲೂ ಅಷ್ಟೇ ಸೇಮ್ ನಮಗೆ ಗೋಲ್ಡ್ ಫೀಲೇ ಬಂದ್ಬಿಡುತ್ತೆ. ಅಷ್ಟು ಒಳ್ಳೆ ವೆರೈಟೀಸ್ ಇಟ್ಟಿದ್ದಾರೆ. ಎಸ್ಪೆಷಲಿ ವಾಚ್ ಬ್ರೇಸ್ಲೆಟ್ ಬಂದ್ಬಿಟ್ಟು ನನಗೆ ತುಂಬಾ ಇಷ್ಟ ಆಯ್ತು. ತಗೊಂಡೋಗಿ ಸೇಲ್ ಮಾಡಿ ನೋಡಿ, ಸೇಲ್ ಆಗಿಲ್ಲ ಅಂದ್ರೆ ನೀವು ನನ್ನೇ ಬಂದು ಕೇಳಿ.
ಎಲ್ಲದ್ರಲ್ಲಿ full stock ಇರುತ್ತೆ ಯಾವಾಗ್ಲೂ.
ಆ ತರ ಸಖತ್ತಾಗಿರುವಂಥ ವೆರೈಟೀಸ್ಗಳು. ಸಿಲ್ವರ್ ಅಲ್ಲಿ ಬೇಕಾ? ಸಿಲ್ವರ್ ಅಲ್ಲಿ ಇದೆ. ಗೋಲ್ಡ್ ಅಲ್ಲಿ ಬೇಕಾ? ಗೋಲ್ಡ್ ಅಲ್ಲಿ ಇದೆ. ಆರ್ ಎಲ್ಸ್ ಈ ಥರ ಏಡಿ ಸ್ಟೋನ್ಸ್ಗಳಲ್ಲಿ ಬೇಕಾ? ಏಡಿ ಸ್ಟೋನ್ಸ್ಗಳಲ್ಲಿದೆ.
ಎಲ್ಲಾ ತರದ್ರಲ್ಲೂ ನಿಮಗೆ ಬ್ರೇಸ್ಲೆಟ್ಸ್ಗಳು ರೆಡಿ ಸ್ಟಾಕ್ ಅವೈಲಬಲ್ ಇರುತ್ತೆ. ಇದೆಲ್ಲ ನೀವು ನೋಡ್ರಿ, ಗೋಲ್ಡ್ ತರಾನೇ ಇದೆ.
ಇದು ಈಗ ಚೈನ್ ಬ್ರೇಸ್ಲೆಟ್ ತೋರಿಸ್ತಾ ಇದ್ದೀನಿ.
ಓಕೆ.
ಇದು ಒಂದು ಕಡ್ಗ ಇತ್ತು. ಇದು ನೋಡಿ, ಇದೆಲ್ಲ
ಓಕೆ, ಕಡ ಆಯ್ತು. ಇವಾಗ ನೆಕ್ಸ್ಟ್ ಚೈನ್ ಬ್ರೇಸ್ಲೆಟ್. ಈ ಗುಂಡುಮಣಿ ಬ್ರೇಸ್ಲೆಟ್, ನಾನು ಇದ್ರ ಬಗ್ಗೆ ಹೇಳಲೇಬೇಕು.
ಇದೆಲ್ಲ ನೋಡಿ.
ಪ್ರಾಮಿಸ್ ಆಗಿ ಹೇಳ್ತೀನಿ, ನಾನು ಇದನ್ನ ಯೂಸ್ ಮಾಡಿದ್ದೀನಿ. ಲೈಕ್ ಒಂದ್ಸತಿ ವಿಡಿಯೋ ಮಾಡಿದಾಗ ನಾನು ತಗೊಂಡು ಹೋಗಿದ್ದೆ, ಡೈಲಿ ಯೂಸ್ ಮಾಡಿದ್ದೀನಿ. ಅಷ್ಟು ಸೂಪರ್ ಆಗಿದೆ. ನಾನು ಪರ್ಸನಲ್ ಆಗಿ ಯೂಸ್ ಮಾಡಿ ಹೇಳ್ತಾ ಇದ್ದೀನಿ. ಒಳ್ಳೆ ಕ್ವಾಲಿಟಿ, ಒಳ್ಳೆ ವೆರೈಟಿ, ಒಳ್ಳೆ ಡಿಸೈನು. ನೀವು ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗಿ, ಖಂಡಿತ ನನ್ನನ್ನು thank you ಹೇಳ್ತೀರಾ. ಅಷ್ಟು ಸೂಪರ್ ಆಗಿದೆ ಈ ವೆರೈಟೀಸ್ ಎಲ್ಲ. ಇದೆಲ್ಲ ನೋಡ್ರಿ, ಏನು ಸೂಪರ್ ಆಗಿದೆ ಅಂತ ನೋಡ್ರಿ. ಏಡಿ ಸ್ಟೋನ್ಸ್ ಅಲ್ಲಿ ಮಾಡಿರುವಂತಹ ಬ್ರೇಸ್ಲೆಟ್ಸ್ಗಳಾಗಿರ್ತವೆ. ಸೊ ಡೈಲಿ ಯೂಸ್ ಕೂಡ ಇದ್ರಲ್ಲಿ ನಾನು ಮಾಡಿದ್ದೀನಿ, ಅಷ್ಟು ಚೆನ್ನಾಗಿದೆ. ತುಂಬಾ ವೆರೈಟೀಸ್ ಇಟ್ಟಿದ್ದಾರೆ. ಇಷ್ಟೊಂದು ವೆರೈಟೀಸ್ ಬರೀ ಬ್ರೇಸ್ಲೆಟ್ಸ್ ಅಲ್ಲೇ ನಾ ಅಂತ ಅನ್ನೋ ಥರ ಇದೆ ನನಗಂತೂ. ನೋಡ್ರಿ ಇದೆಲ್ಲ.
ನೋಡಿ, ಇದೆಲ್ಲ ಯಾರು ಗೋಲ್ಡ್ ಟೈಪ್ನ.
ಗೋಲ್ಡ್ ಟೈಪೇ ಇದೆ, ಹೌದು. ಇದೆಲ್ಲ ಪಕ್ಕಾ ಗೋಲ್ಡ್ ಟೈಪೇ ಮಾಡಿದ್ದಾರೆ.
ಆಮೇಲೆ ಜೆಂಟ್ಸ್.
ಜೆಂಟ್ಸ್ನು ಇದೆ. ವಾವ್, ಜೆಂಟ್ಸ್ ನೋಡಿ, ಸೇಮ್ ಟು ಸೇಮ್ ಈ design, lotus design full gold ತರಾನೇ ಇದೆ ನೋಡ್ರಿ. ಇದೆಲ್ಲ ಕೂಡ ತಗೊಂಡೋಗಿ ವ್ಯಾಪಾರ ಮಾಡಿ ನೋಡ್ರಿ. ಸೇಲ್ ಆಗಿಲ್ಲ ಅಂದ್ರೆ ನೀವು ಬಂದು ನನ್ನ ಕೇಳಿ, ಅಷ್ಟು ಚೆನ್ನಾಗಿದೆ. ವ್ಯಾಪಾರ ಮಾಡೋದ್ರಲ್ಲಿದೆ. ಜೆಂಟ್ಸ್ಗಳದ್ದು ಕಡ ಕೂಡ ಇಲ್ಲಿ ನಿಮ್ಗೆ ಅವೈಲೇಬಲ್ ಇದೆ. ಲಾಸ್ಟ್ ಟೈಮ್ ಸರ್ ಒಂದು ಕಡ ಹಾಕೊಂಡಿದ್ರು ನೋಡಿ, ಗೋಲ್ಡ್ ತರಾನೇ ಇತ್ತು. ಸೊ ಆ ವಿಡಿಯೋ ಕೂಡ ನಾನು ಕೆಳಗಡೆ ಟ್ಯಾಗ್ ಮಾಡಿರ್ತೀನಿ ನೋಡಿ. ಯಾರು ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 6 ತಿಂಗಳು ಗ್ಯಾರಂಟಿ ಬರುತ್ತೆ. ತಗೊಂಡೋಗಿ ಕೊಡಿ ಸರ್. ಇದೆಷ್ಟು ಸರ್ ಬೆಲೆ ಇದು?
₹65 only.
ನೋಡಿದ್ರಲ್ಲ, ₹65. ತಗೊಂಡೋಗಿ ₹250 ಸೇಲ್ ಮಾಡಿ. 6 ತಿಂಗಳು ಗ್ಯಾರಂಟಿ ಕೊಡಿ ಅವ್ರಿಗೆ. ಆ ಕೊಟ್ಬಿಟ್ಟು ಆಮೇಲೆ ನೀವು ಮಾತಾಡ್ರಿ, ನನ್ನ ಕೇಳಿ. ಸಖತ್ ಐಡಿಯಾ ನಾನೇ ನಿಮಗೆ ಕೊಡ್ತೀನಿ. ಇನ್ಫ್ಯಾಕ್ಟ್ ಸೈಡ್ ಬಿಸ್ನೆಸ್ ಕೂಡ ಯಾರು ಬೇಕಾದ್ರೂ ಇದನ್ನ ಶುರು ಮಾಡ್ಬೋದು. ₹65 ಯಾರು ಬೇಕಾದ್ರೂ ಖರೀದಿ ಮಾಡ್ಬೋದು. ನೋಡ್ರಿ ಹೆಂಗೈತೆ ಫಿನಿಶಿಂಗ್, ನೋಡ್ರಿ ಎಷ್ಟು ಚೆನ್ನಾಗಿದೆ. ಎಸ್,
ಇದೆಲ್ಲ ಇದೆಲ್ಲ ನೆಕ್ಲೆಸ್ ಈಗ ತೋರಿಸ್ತಾ ಇರೋದು ನೋಡಿ ಮೇಡಮ್.
ಸರ್, ಹೇಳಿ ಸರ್. ಓಕೆ.
ನೆಕ್ಲೆಸ್ ನಲ್ಲಿ ನಮ್ಮ ಹತ್ರ ಈ ತರ ವಿಕ್ಟೋರಿಯನ್ ಜ್ಯುವೆಲ್ರಿ ನೋಡಿ, ಎಲ್ಲ ಟ್ರೆಂಡಿಂಗ್ ಅಲ್ಲಿ ಇರೋದು ಐಟಮ್. ಸಿಲ್ವರು.
ಏಡಿ Jewellery, S.
ಇದೆಲ್ಲ AD stones. ನಾನು ಈಗ ತೋರಿಸ್ತಾ ಇದ್ದೀನಿ ಬರೀ ಸ್ಯಾಂಪಲ್ಸ್, ಯಾಕಂದ್ರೆ ವಿಡಿಯೋಸ್ ಜಾಸ್ತಿ ಆಗ್ಬಿಡುತ್ತೆ ನೋಡಿ.
ಯಪ್ಪಾಡ. ಸೊ ಫ್ರೆಂಡ್ಸ್ ನೋಡಿ, ವಿಕ್ಟೋರಿಯನ್ ಜ್ಯುವೆಲ್ರೀಸ್ ಅಲ್ಲಿ ಎಷ್ಟು ಒಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ ಅಂತ. One of the beautiful and best varieties ಇದೆಲ್ಲ.
ಅದ್ ನೋಡಿ,
ನನಗೆ ಪರ್ಸನಲ್ ತುಂಬ ಇಷ್ಟ ಆದಂಥ ಒಡವೆಗಳು ಇದು ನೋಡ್ರಿ. ಹವಳದಲ್ಲಿ ಮಾಡಿರುವಂಥದ್ದಾಗಿರುತ್ತೆ.
ಅವಳನಲ್ಲಿ
ಎಷ್ಟು ಯುನೀಕ್ ಆಗಿದೆ ಅಂತ ಆ ಫಿನಿಶಿಂಗ್ ಹತ್ತಿರದಿಂದ ತೋರಿಸ್ತೀನಿ ನೋಡ್ರಿ. ಆ ಫಿನಿಶಿಂಗ್ ಬಗ್ಗೆ ಖಂಡಿತ ನಾನು ಮಾತಾಡಲೇಬೇಕು. One of the beautiful and fine quality ಒಡವೆಗಳಿದೆಲ್ಲ. So ಇದೆಲ್ಲ ನೀವು ಹತ್ತಿರದಿಂದ ನೋಡಿದ್ರೆ ನಿಮ್ಗೆ ಅಷ್ಟು ಗೊತ್ತಾಗುತ್ತೆ. ಪ್ರೀಮಿಯಂ ಒಡವೆಗಳೆಲ್ಲ ಬೇಕು ಅಂದರೆ ನಿಮಗೆ ಪ್ರೀಮಿಯಂ ಒಡವೆಗಳು ಬೇಕಾ, ಇಲ್ಲ ಯಾವ ಪ್ರೈಸಲ್ಲಿ ಬೇಕೋ ಎಲ್ಲ ಥರದ್ದು ಸಿಗುವಂಥ ಒಂದೇ ಅಂಗಡಿ ಅದು ನಮ್ಮ ಪದ್ಮಾವತಿ ಗೋಲ್ಡ್ ಕವರಿಂಗ್ಸ್ ಆಗಿರುತ್ತೆ.
ಪ್ರೀಮಿಯಂ ಕ್ವಾಲಿಟಿ ಎಲ್ಲ ಮೇಡಮ್. ಚೋಕರ್ಸು.
ಸೊ ಇದೆಲ್ಲ ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. ನೋಡ್ರಿ ಎಷ್ಟು ಸೂಪರ್ ಆಗಿದೆ ಅಂತ. ಸರ್, ಇದೊಂಚೂರು ಓಪನ್ ಮಾಡ್ಕೊಡ್ತೀರಾ? ಇದು ಕಲರ್ ಚೆನ್ನಾಗಿದೆ, ಡಬಲ್ ಕಲರು.
ಹಾಂ,
ಸೊ ನೋಡ್ರಿ ಹೇಗಿದೆ ಅಂತ ಇದು. ಸೊ ಇದು ಅಷ್ಟೇ ನಿಮಗೆ ವಿಕ್ಟೋರಿಯನ್ ಕಲೆಕ್ಷನ್ಸ್ ಆಗಿರುತ್ತೆ. ನನಗಂತೂ ಸೀರಿಯಸ್ ಆಗಿ ಹೇಳ್ತೀನಿ, ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ವೆರೈಟೀಸ್ ಎಲ್ಲ. ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಬಿಡಿ.
ನೆಕ್ಲೆಸ್ ನಲ್ಲಿ ಇನ್ನು ತುಂಬಾ ರೇಂಜ್ ಇದೆ ಮೇಡಮ್.
ಹಾ ಹೌದು, ನೋಡ್ರಿ ಎಷ್ಟು ವೆರೈಟೀಸ್ ಅಂತ.
ಎಲ್ಲ ತೋರ್ಸಿದ್ರೆ
ಇದೆಲ್ಲ ಬರೀ ನೆಕ್ಲೆಸ್ಗಳೇ ಆಗಿರ್ತವೆ. ಜಸ್ಟ್ ಸ್ಯಾಂಪಲ್ ಆಗಿ ಇದನ್ನ ನಮಗೆ ತೋರಿಸ್ತಾ ಇದಾರೆ. ಇದಲ್ಲದೆ ತುಂಬಾ ವೆರೈಟೀಸ್ ಇಟ್ಟಿದ್ದಾರೆ ನೋಡ್ರಿ.
ಇದರಲ್ಲಿ ಇದೆ, ಮೈಕ್ರೋ ಫಾರ್ಮಿಂಗ್ ಎಲ್ಲ ಇದೆ.
ಇದೆಲ್ಲ ಬಂದ್ಬಿಟ್ಟು ನಿಮಗೆ ಗೋಲ್ಡ್ ತರಾನೇ ಇರುತ್ತಲ್ಲ, ಅಂತ ನೆಕ್ಲೆಸ್ಗಳಾಗಿರ್ತವೆ. ಸೆಟ್ ವೈಸ್ ಸಿಗುತ್ತೆ. ಇದೆಲ್ಲ ತಗೊಂಡ್ರೆ ಅಂದ್ರೆ ನಿಮಗೆ ವಿತ್ ಇಯರಿಂಗ್ಸೇ ಬಂದ್ಬಿಡುತ್ತೆ. ಇದು ನೋಡಿ, ಇಯರಿಂಗ್ಸ್, ಹಾರಂ, ನೆಕ್ಲೆಸ್ ಈ ತರ ಮೂರು ಸೆಟ್ ಆಗಿ ಬಂದ್ಬಿಡುತ್ತೆ.
ಬರೀ ಹಾರ. ಇಲ್ಲ, ಇನ್ನು ಕಲೆಕ್ಷನ್ ತುಂಬಾ
ಸೊ ಇದೆಲ್ಲ ಬೇಕು ಅಂದ್ರೆ 6 ತಿಂಗಳ ಗ್ಯಾರಂಟಿ ಜೊತೆಗೆ ಈ ಒಡವೆಗಳೆಲ್ಲ ಬಂದ್ಬಿಡುತ್ತೆ. ಯಾವ ಒಡವೆಗಳು ತಗೊಂಡ್ರು ನಿಮ್ಗೆ 6 ತಿಂಗಳ ಗ್ಯಾರಂಟಿ ಇರೋದೇ ಒಂದು ಬೆಸ್ಟ್ ವಿಷಯ. ಅದು ನಮ್ಮ ಪದ್ಮಾವತಿ ಗೋಲ್ಡ್ ಕವರಿಂಗ್ಸ್ ಅಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಟ್ರಸ್ಟ್ ಮೀ, ಒಳ್ಳೆ ಅಂಗಡಿ. ಬನ್ನಿ, ಮನಪೂರ್ವಕವಾಗಿ ಪರ್ಚೇಸ್ ಮಾಡ್ಕೊಂಡು ನೀವೇ ಖುಷಿ ಆಗ್ಬಿಟ್ಟು ಹೋಗ್ತೀರಾ.